AKASHVANI DHARWAD ವಿಶ್ವವಿದ್ಯಾಲಯದ ಹೆಗ್ಗಳಿಕೆ ಹಾಗೂ ಅಭಿವೃದ್ಧಿ ಯೋಜನೆಗಳು ಈ ಬಗ್ಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎ ಎಂ ಖಾನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. AKASHVANI DHARWAD ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಎರಡು ಹೆಮ್ಮೆಯ ಸಂಸ್ಥೆಗಳು ಅಮೃತ ಮಹೋತ್ಸವವನ್ನು ದಾಟಿವೆ. ಕಳೆದ ಜನವರಿ ಎಂಟು ಅಮೃತ ಮಹೋತ್ಸವದ ಸಮಾರಂಭವನ್ನು AKASHVANI DHARWAD ಹಮ್ಮಿಕೊಂಡಿತ್ತು. ಅದಕ್ಕಿಂತ ಮೊದಲೇ ಕರ್ನಾಟಕ ವಿಶ್ವವಿದ್ಯಾಲಯ ಕೂಡ ಅಮೃತ ಮಹೋತ್ಸವವನ್ನು ಸಂಭ್ರಮ ಆಚರಿಸಿತು. ಇವತ್ತ ಈ ವಿಷಯವನ್ನ ನಾವು ಪ್ರಸ್ತಾಪ ಮಾಡಲಿಕ್ಕೆ ಕಾರಣ ಅಂದ್ರೆ ಕರ್ನಾಟಕ ವಿಶ್ವವಿದ್ಯಾಲಯದ ನೂತನ ಕುಲಪತಿಗಳಾಗಿರುವಂತಹ ಡಾಕ್ಟರ್ ಎ ಎಂ ಖಾನ್ ಅವರು ನಮ್ಮ ಜೊತೆಗಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಬಹುಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದ್ಯಾಭೂಮಿ ಅಂತ ಕರೆಸಿಕೊಳ್ಳಿಕ್ಕೆ ಕಾರಣ ಆಗಿದ್ದು ಕರ್ನಾಟಕ ವಿಶ್ವವಿದ್ಯಾಲಯ. ಆ ನಿಟ್ಟಿನೊಳಗ ಇವತ್ತ ಡಾಕ್ಟರ್ ಖಾನ್ ಅವರು ನಮ್ಮ ಜೊತೆಗಿದ್ದಾರೆ, ಕುಲಪತಿಗಳು. ಇನ್ನೊಂದು ಕರ್ನಾಟಕ ವಿಶ್ವವಿದ್ಯಾಲಯದ ಹೆಗ್ಗಳಿಕೆ ಅಂದ್ರೆ ಧಾರವಾಡ ಆಕಾಶವಾಣಿಯ ಸಹಯೋಗದಲ್ಲಿ ಎರಡು ಉತ್ತಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ವಚನಾಮೃತ ಕಾರ್ಯಕ್ರಮ ನಾಲ್ಕು ವರ್ಷಗಳಿಗಿಂತ ಮಿಗಿಲಾಗಿ ಕನಕ ಅಧ್ಯಯನ ಪೀಠದ ಸಹಯೋಗದೊಳಗೆ ನಡೀತಾ ಇದೆ. ಹಾಗೂ ಹಾಗೂ ಬಸವೇಶ್ವರ ಅಧ್ಯಯನ ಪೀಠದ ಸಹಯೋಗದೊಳಗ ವಚನಾಮೃತ ಕಾರ್ಯಕ್ರಮ ನಾಲ್ಕು ವರ್ಷಗಳನ್ನು ಪೂರೈಸಿದೆ. ಕನಕ ಅಧ್ಯಯನ ಪೀಠದ ಒಂದು ಸಹಯೋಗದೊಳಗ ಅರವತ್ತೆಂಟು ಸಂಚಿಕೆಗಳನ್ನ ಕನಕದೀಪ ಕಾರ್ಯಕ್ರಮ ಪೂರೈಸಿದೆ. ಈ ಎರಡು ಕರ್ನಾಟಕ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಆಗ್ತಾ ಇರೋದು ಸಹಭಾಗಿತ್ವದಲ್ಲಿ ನಮಗೆ ಬಹಳ ಸಂತೋಷ. ಈ ಹಿಂದಿನ ಕುಲಪತಿಗಳಾಗಿದ್ದಂತಹ ಕೆ ಬಿ ಗುಡ್ಸೆ ಅವರು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ರು. ಅವರು ಯಾವಾಗಲೂ ಕೂಡ ಆಕಾಶವಾಣಿ ನಮ್ದು ಡಿಪಾರ್ಟ್ಮೆಂಟ್ ಅಂತ ಹೇಳ್ತಿದ್ರು ಅವರು. ಆಕಾಶವಾಣಿಯಲ್ಲಿ ವಿದ್ಯಾರ್ಥಿಗಳು ಹೇಗೆ ಇಲ್ಲಿ ಪದವಿ ಪಡೆದು ಸ್ನಾತಕೋತ್ತರ ಪದವಿ ಪಡೆದು ಪಿ ಎಚ್ ಡಿ ಪದವಿ ಪಡಿತಾರೆ, ಹಾಗೆ ಆಕಾಶವಾಣಿ ಕೂಡ ನಮ್ಮ ಒಂದು ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂತ ಒಂದು ಸಂಸ್ಥೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊತಿದ್ರು. ಆ ನಿಟ್ಟಿನೊಳಗೆ ಪ್ರೊಫೆಸರ್ ಖಾನ್ ಅವರು ಕೂಡ ಬಹಳ ಸಿರಿವಂತ ಒಂದು ಶಿಕ್ಷಣವನ್ನು ಪಡೆದಂತವರು. M S C P H D ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿ ಮೂವತ್ತು ವರ್ಷಗಳಿಗಿಂತಲೂ ದೀರ್ಘಕಾಲ ಭೌತಶಾಸ್ತ್ರ ವಿಭಾಗದೊಳಗ ಹಿರಿಯ ಪ್ರಾಧ್ಯಾಪಕರಾಗಿ ಸೇವೆ ಮಾಡಿ ಇದೀಗ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಅಲ್ಲಿ ಕುಲಪತಿಗಳಾಗಿ ಬಂದಿರುವುದು ನಮ್ಮ ಸೌಭಾಗ್ಯ. ಮುಖ್ಯವಾಗಿ ಅವ್ರಿಗೂ ಕೂಡ ಒಂದು ಒಂದು ಆನಂದದ ಕ್ಷಣಗಳು, ಯಾಕಂದ್ರೆ ಅವರು ಓದಿದಂತಹ ಸಂಸ್ಥೆ ಇದು. ಇಲ್ಲೇ ಓದಿ ಮುಂದೆ ಪ್ರಾಧ್ಯಾಪಕರಾಗಿ ಬೇರೆ ವಿಶ್ವವಿದ್ಯಾಲಯಕ್ಕೆ ಹೋದ್ರು ಕೂಡ ಕರ್ನಾಟಕ ವಿಶ್ವವಿದ್ಯಾಲಯ ಯಾವಾಗಲೂ ಅವ್ರನ್ನ ಕೈ ಬೀಸಿ ಕರಿತಾ ಇತ್ತು, ಯಾಕಂದ್ರೆ ತವ್ರ ಮನೆ. ಹೀಗಾಗಿ ಅವ್ರಲ್ಲಿ ಬಂದಿರೋದು ಬಹಳ ಸಂತೋಷ. ಕರ್ನಾಟಕ ವಿಶ್ವವಿದ್ಯಾಲಯದ ಸಾಕಷ್ಟು ಒಂದು ಸಾಧನೆಗಳಿಗೆ ಇನ್ನೂ ಹೆಚ್ಚು ಬಲ ಬಂದಂತಾಗುತ್ತೆ ಅಂತ ಹೇಳಿ ಆಸೆ ಮಾಡ್ತಾ ಡಾಕ್ಟರ್ ಎ ಎಂ ಖಾನ್ ಅವರನ್ನ, ಐರಾನಿ ಮೊಹಮ್ಮದ್ ಖಾನ್ ಸರ್, ನಿಮಗೆ ನಮ್ಮ ಆಕಾಶವಾಣಿ ಧಾರವಾಡದ ಪರವಾಗಿ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ.
Thank you sir.
ನಮ್ಮ ಆಕಾಶವಾಣಿ ನೀವು ಸಣ್ಣರಿದ್ದಂಗೆ ಕೇಳ್ಕೊಂಡು ಬಂದಿರಿ ಪ್ರೊಫೆಸರ್ ಖಾನ್, ಧಾರವಾಡದಲ್ಲೇ ಓದಿದವರು ನೀವು. ಹೀಗಾಗಿ ಆಕಾಶವಾಣಿ ಬಗೆಗೆ ಮುಗೇರಿ ಮೇಡಮ್ ಬಗ್ಗೆ ಆಗ್ಲೇ ಹೇಳ್ತಾ ಇದ್ರಿ. ನಮ್ಮ ಮುಗೇರವರಂದ್ರೆ ಹಿರಿಯ ಅಕ್ಕ ಅವರು.
ಹೌದು
ಆಕಾಶವಾಣಿಯ ಸಂಗೀತ ವಿಭಾಗಕ್ಕೆ ಅವರ ಕೊಡುಗೆ ಬಹಳ ಅನನ್ಯವಾದಂತಹದ್ದು. ಅವರ ಒಂದು ನೆನಪು, ಅವರು ಕೂಡ ತಮ್ಮನ್ನು ಭೇಟಿಯಾಗಲಿಕ್ಕೆ ಬಂದಿದ್ದಾರೆ. ಅದನ್ನು ಬಹಳ ಸಂತೋಷ. ನೀವು ಚಿಕ್ಕವರಿದ್ದಾಗಲಿಂದಲೂ ಆಕಾಶವಾಣಿಯನ್ನು ಕೇಳ್ತಾ ಬಂದಿರಿ. ಸಾಂಸ್ಕೃತಿಕ ರಾಯಭಾರಿಯಾಗಿ ಉತ್ತರ ಕರ್ನಾಟಕದ ಒಂದು ಶ್ರೀಮಂತ ನೆಲೆ ಇದು. ಅದರೊಳಗ ಧಾರವಾಡ ಆಕಾಶವಾಣಿ ತನ್ನದೇ ಆದ ಛಾಪನ್ನು ಒತ್ತಿದೆ. ಇವತ್ತಿಗೂ ಕೂಡ ಕರ್ನಾಟಕದೊಳಗ ಅಷ್ಟೇ ಅಲ್ಲದೆ ದಕ್ಷಿಣ ಭಾರತದೊಳಗ ಅತ್ಯಂತ ಜನಪ್ರಿಯವಾದ ವಾಹಿನಿ ಅಂದರೆ ಧಾರವಾಡ ಆಕಾಶವಾಣಿ. ಆ ನಿಟ್ಟಿನೊಳಗೆ ಆಕಾಶವಾಣಿ ಧಾರವಾಡದ ಬಗೆಗೆ ಮುಖ್ಯವಾಗಿ ತೊಂಬತ್ತು ವಸಂತಗಳನ್ನ ಆಕಾಶವಾಣಿಯನ್ನು ಪೂರೈಸ್ತಾ ಇದೆ ದೇಶವ್ಯಾಪಿಯಾಗಿ. ಆ ನಿಟ್ಟಿನೊಳಗೆ ಆಕಾಶವಾಣಿಯ ಕೊಡುಗೆ ಬಗ್ಗೆ ತಮ್ಮ ಒಂದು ಮಾತುಗಳನ್ನು ಹೇಳ್ಬೋದು ಆರಂಭಿಕವಾಗಿ.
ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಕರೆದು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತೇನೆ. ಆಕಾಶವಾಣಿ ಒಳ್ಳೆ ಕೊಡುಗೆ ಕೊಟ್ಟಿದೆ ಸಮಾಜಕ್ಕೆ. ನಾವೆಲ್ಲ ಚಿಕ್ಕವರಿರುವಾಗ ಕಾಲದಲ್ಲಿ ಆಕಾಶವಾಣಿ ಅಂದ್ರೆ ದೊಡ್ಡ ಒಂದು ನಮ್ಗೆ ಒಂದು ಕಲಿಯುವಂತ ಒಂದು ಸಂಸ್ಥೆಯಾಗಿತ್ತು. ನ್ಯೂಸ್ ಕೇಳುದು, ಆ ಕನ್ನಡದಲ್ಲಿ ನ್ಯೂಸ್ ಹೇಳುವುದನ್ನು ನಾವು ಕೇಳಿ ಶಬ್ದಗಳನ್ನು ಹೇಗೆ ಉಪಯೋಗ ಮಾಡಬೇಕು, ಅದನ್ನು ಹೇಗೆ ಉಚ್ಚಾರ ಮಾಡಬೇಕು, ಇದ್ರ ಬಗ್ಗೆ ನಾವು ಅದರಲ್ಲಿ ಕಲಿತಿದ್ವಿ. ಬೇರೆ ಬೇರೆ ಕಾರ್ಯಕ್ರಮಗಳು ಅದರಲ್ಲಿ ಬೆಳಿಗ್ಗೆ ಎಂಟರಿಂದ ಎಂಟೂವರೆವರೆಗೆ ನ್ಯೂಸ್, ಮತ್ತೆ ಸಾಯಂಕಾಲ ಎಸ್ಪೆಷಲಿ ಏಳುವರೆ ನಂತರದ ಕಾರ್ಯಕ್ರಮಗಳು ಒಂಬತ್ತು ಕಾಲ್ವರೆಗೆ ನಾವು ಒಂದು ಸತತವಾಗಿ ನಾವು ಕೇಳ್ತಾ ಇದ್ವಿ. ಆ ಕಾಲದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಆಗ್ತಿತ್ತು. ಮತ್ತೆ ಸಂಗೀತದ ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಸಂಗೀತದ ದಿಗ್ಗಜರು ನಾವು ಎ I ಮೂಲಕನೇ ಕೇಳಿದ್ದು. ಅವ್ರಿಗೆ ಲೈವ್ ಅವಾಗ ನೋಡ್ಲಿಕ್ಕೆ ಟಿವಿ ಎಲ್ಲ ಇರಲಿಲ್ಲ ನಾವು ಚಿಕ್ಕಂದ್ರಿರುವಾಗ. ಸೊ ಹಾಗಾಗಿ ಒಂದು ಅನನ್ಯ ಸಂಬಂಧ ಇದೆ ಅದಕ್ಕೆ ಎ I R. Especially ಧಾರವಾಡಲ್ಲಿ ನಾವು ಕಾಲೇಜ್ ಹೋಗೋಕ್ ದಾರಿಯಲ್ಲಿ ದೊಡ್ಡ ಟವರ್ ಯಾವಾಗ್ಲೂ ನೋಡುದು. ನಮ್ ಕಣ್ಮುಂದೆ ಕಟ್ಟಿರುವಂತ ಒಂದು ದೊಡ್ಡ ಟಿವಿ ಟವರ್ ಬಂತು. ಅಲ್ಲಿವರೆಗೆ ನಮ್ದು ದೊಡ್ಡ ಟವರ್ ಇದ್ದದ್ದು ಎ I R ಮಾತ್ರ. ನಾವು ಆ ಕಾಲದಲ್ಲಿ ನೋಡ್ತಾ ಇದ್ದು ಅದು ನೋಡ್ಲಿಕ್ಕೆ ಖುಷಿ ಆಗ್ತಿತ್ತು. ಮತ್ತೆ ನಂತರ ಅದು ಟಿವಿ ಟವರ್ ಒಂದು ದೊಡ್ಡದಾಗಿ ಬಂತು. ಹಾಗೆ All India Radio Dharwad has played a major role ಅಂತ ನಾನು ತಿಳ್ಕೊಳ್ತೇನೆ. ನಮ್ಮ ಯಂಗ್ಸ್ಟರ್ಸ್, ಆಗಿನ ಕಾಲದಲ್ಲಿ ಯಂಗ್ಸ್ಟರ್ಸ್ ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಫೇಸ್ ಮಾಡಿದೆ ಅವರೆಲ್ಲ ನ್ಯೂಸ್ ಕೇಳೋದು ಇಂಪಾರ್ಟೆಂಟ್, ಕರೆಂಟ್ ಅಫೇರ್ಸ್ ಅಂತ ಓದ್ಕೊಳ್ಳಿಕ್ಕೆ ನ್ಯೂಸ್ ಎಲ್ಲ ಕೇಳ್ತಾ ಇದ್ರು. ಹಾಗಾಗಿ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದೆ ಯಾರು ಅಂತ ನನಗೆ ಒಂದು ಅನಿಸ್ತದೆ.
ಬಹಳ ಸಂತೋಷ ಪ್ರೊಫೆಸರ್ ಎಂ ಖಾನ್ ಅವರೇ, ತಾವು ಎಲೆಕ್ಟ್ರಾನಿಕ್ಸ್ ವಿಭಾಗದೊಳಗ ಅದ್ವಿತೀಯ ಸಾಧಕರು, ಸಾಕಷ್ಟು ವಿಶ್ವವಿದ್ಯಾಲಯ ಸಹಯೋಗದೊಂದಿಗೆ ತಾವು ಇದ್ದೀರಿ ಮತ್ತು ಸಾಕಷ್ಟು ಬೋರ್ಡ್ಗಳ ಚೇರ್ಮನ್ ಆಗಿದ್ದೀರಿ, ವಿಶ್ವವಿದ್ಯಾಲಯದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ್ದೀರಿ, ಪಿಎಚ್ ಡಿ ಪದವಿ ಪಡೆಯಲಿಕ್ಕೆ ತಾವು ಕಾರಣೀಕರ್ತರಾಗಿದ್ದೀರಿ. ಕರ್ನಾಟಕ ವಿಶ್ವವಿದ್ಯಾಲಯ ಅಂದ್ರೆ ನಮ್ಮ ಈ ಭಾಗದ ಪ್ರತಿಯೊಬ್ಬ ಒಂದು ಶಿಕ್ಷಣ ಪ್ರೇಮಿ, ಉನ್ನತ ಶಿಕ್ಷಣ ಪಡೆದಂತವರು ಬಹಳ ಹೆಮ್ಮೆಯಿಂದ ನೆನೆಸಿಕೊಳ್ಳುವಂತಹದ್ದು. ಕರ್ನಾಟಕ ವಿಶ್ವವಿದ್ಯಾಲಯ ತಾವು ಈಗ ಬರ್ಬೇಕಂತ ನಿಮಗೆ ಕುಲಪತಿಗಳಾಗಿ ಆಯ್ಕೆಯಾದಾಗ ನೀವು ಇಲ್ಲಿ ಬಂದು ಚಾರ್ಜ್ ತೆಗೆದುಕೊಳ್ಬೇಕಂತ ಅನಿಸಿದಾಗ ಕರ್ನಾಟಕ ವಿಶ್ವವಿದ್ಯಾಲಯದ ಬಗ್ಗೆ ತಮ್ಮ ಒಂದು ಯಾವ ರೀತಿ ಒಂದು ತಮಗೆ ಹೆಮ್ಮೆ ಇತ್ತು ಮತ್ತೆ ಹೇಗೆ ಅದನ್ನ ಆತ್ಮೀಯತೆಯಿಂದ ಸ್ವೀಕಾರ ಮಾಡಿದ್ರಿ, ಆ ಒಂದು ಮಧುರ ಕ್ಷಣಗಳು, ಆರಂಭಿಕ ಕ್ಷಣಗಳನ್ನ ನಮ್ಮ ಜೊತೆಗೆ ಹಂಚ್ಕೋಬಹುದಾ?
ಒಂದು ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಕನಸು ಕಾಣ್ತಾರೆ, ಒಂದು ಒಳ್ಳೆ ವಿಶ್ವವಿದ್ಯಾಲಯದಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಹೇಳಿ. ಕರ್ನಾಟಕ ವಿಶ್ವವಿದ್ಯಾಲಯ ನಾನು ಚಿಕ್ಕಂದಿರುವಾಗಿಂದ ನೋಡಿದ್ದು. ನಾವು ಸ್ಕೂಲಲ್ಲಿ ಇರುವಾಗ ಅಲ್ಲಿ ಹೋಗಿ ಪಿಕ್ನಿಕ್ ಮಾಡ್ತಾ ಇದ್ವಿ. ದೊಡ್ಡ ಅದ್ಭುತವಾದ ದೊಡ್ಡ ಬಿಲ್ಡಿಂಗ್ ನಾವು ನೋಡ್ತಾ ಇದ್ವಿ. ಡಿ ಸಿ ಪಾವಟಿ ಅಂತವರು ಅದು ಕಟ್ಟು ಬೆಳೆಸಿದಂತ ಸಂಸ್ಥೆ. ಅಲ್ಲಿ ಹೋಗಿ ಕೆಲಸ ಮಾಡಬೇಕು. ನಾನು ಆರಂಭಿಕವಾಗಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ಎರಡು ವರ್ಷ ಕೆಲಸ ಮಾಡಿದೆ.
ಹ್ಮ್
ಆವಾಗ್ಲೂ ಎಂತ ದಿಗ್ಗಜರೆಲ್ಲ ಇಲ್ಲಿ ಪ್ರೊಫೆಸರ್ಗಳಾಗಿದ್ರು.
ಹ್ಮ್
ಅವ್ರು ಎಷ್ಟೋ ಜನ ಅದರಲ್ಲಿ ವಿಸಿಗಳಾದ್ರು.
ಡಾಕ್ಟರ್ ಎಂ ಎಸ್ ಸದವತಿ ಅವರು ನಿಮ್ professor ಕಾಣುತ್ತೆ.
ಎಂತೆಂತ ಎಂ I ಸವದತ್ತಿ ಅವರು ಇದ್ರು, ಪ್ರೊಫೆಸರ್ ಬಿ ಜಿ ಮೂಲಿಮನಿಯವರು ಇದ್ರು.
ಹ್ಮ್
ನಮ್ಮ ಎಂ ಎಸ್ ಸಿ, ನಾವು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಜಸ್ಟ್ ಸ್ಟಾರ್ಟ್ ಆಗಿತ್ತು.
ಹಾ ಯು ಎಸ್ ರಾಯ್ಕರ್ ಅವರು.
ಒಳ್ಳೊಳ್ಳೆ ದಿಗ್ಗಜರೆಲ್ಲ ಕೆಲಸ ಅವ್ರಿಗೆಲ್ಲ ಅವ್ರಿಗೆಲ್ಲ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿತ್ತು ನಮಗೆ. ಸೊ ಹಾಗಾಗಿ ಅಂತವ್ರ ಜೊತೆ ನಾವು ನೋಡಿದ್ದು.
ಹ್ಮ್
ಪ್ರೊಫೆಸರ್ ನಾರಾಯಣ ರೆಡ್ಡಿ ಇದ್ರು. ಅದ್ರ ಮೊದಲು ಡಿ ಎಂ ನಂಜುಂಡಪ್ಪ ಅವರು, ನಂಜುಂಡಪ್ಪ ಅವರ ಮಗಳು ನನ್ನ ಕ್ಲಾಸ್ಮೇಟ್.
ಹಾ ಹಾ
ಸ್ಕೂಲಿಗೆ ನಾವು ಅವರು ಬಂಗ್ಲೆಗೆಲ್ಲ ಆವಾಗ ಹೋಗಿದ್ವಿ. ಸೊ ಹಾಗಾಗಿ ಒಂದು ಅಂದ್ರೆ ಯೂನಿವರ್ಸಿಟಿ ಅಂದ್ರೆ ಅವಾಗ ಅಂತದೊಂದು ಅದ್ಭುತವಾದ ಜಾಗ ಇದು, ಇಲ್ಲಿ ಕಲಿಬೇಕು, ಇಲ್ಲಿ ಕಲ್ತ್ರೆ ನಮ್ಗೆ ನಾವು ಜೀವನದಲ್ಲಿ ದೊಡ್ಡವರಾಗ್ತೇವೆ ಅಂತ ಒಂದು ಚಿಕ್ಕಂದಿದ್ದಾಗಿಂದಾನೇ ಆ ಮನಸ್ಸಲ್ಲಿ ಒಂದು ಇತ್ತು.
ಬಹಳ ಸಂತೋಷ.
ಹಾಗಾಗಿ ಮತ್ತೆ ಕರ್ನಾಟಕ ವಿಶ್ವ ಅದರದೇ ಆದ ಒಂದು ಇತಿಹಾಸ. It has produced gems, it has produced citizens of great repute. So ಹಾಗಾಗಿ ಆ ಕಾರಣದಿಂದಾಗಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ವಿ ಸಿ ಆಗುದಂದ್ರೆ ಅದೊಂದು ನಿಜವಾದ ಡ್ರೀಮ್ ಕಮ್ ಟ್ರೂ. ನಮಗೆ ನಾನು ಹುಟ್ಟಿ ಬೆಳೆದ ಊರಿಗೆ ಬರುವುದು ಒಂದು, ನಾನು ಕಲ್ತಂತ ಸಂಸ್ಥೆಗೆ ಎಲ್ಲರಿಗಿಂತ ಅವಕಾಶ ಸಿಗ್ತದೋ ಇಲ್ಲ, ಎಲ್ಲರೂ ನನಗೆ ಅದೇ ಹೇಳಿದ್ರು, ಎಲ್ಲರಿಗಿಂತ ಅವಕಾಶ ಸಿಗಲ್ಲ, ನಿಮ್ದೇ ಊರಲ್ಲಿ ನಿಮ್ಗೆ ಸಿಕ್ಕಿದೆ, ನೀವು ಬಹಳ ಪುಣ್ಯವಂತರು ಅಂತ ಹೇಳಿದ್ರು. ಹಾಗೆ ಅದಲ್ಲದೆ ಅಲ್ಲಿ ದಿಗ್ಗಜರು ಇದ್ರು, ಡಿ ಸಿ ಪಾವಟೆ ಅಂತವರು ಹೋಲ್ಡ್ ಮಾಡುವಂತ ಪೊಸಿಷನ್ ನಮಗೂ ಕೂಡ ಸಿಗ್ತದಲ್ಲ ಅಂತ ಹೇಳಿ ನಮ್ಗೆ ಒಂದು ಬಹಳ ಖುಷಿ ಆಯ್ತು ಅದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ತುಂಬಾ ಖುಷಿಯಿಂದ ಸ್ವೀಕಾರ ಮಾಡಿದೆ. ಅಷ್ಟೇ ಚಾಲೆಂಜಸ್ ಕೂಡ ಇದಾವೆ, ಅದನ್ನೇನೋ ಮೇಂಟೈನ್ ಮಾಡಬೇಕು, ಆ ಸ್ಟ್ಯಾಂಡರ್ಡ್ ವಾಪಸ್ ತರಬೇಕು, ಅಷ್ಟೇ ಚಾಲೆಂಜಸ್ ಇದಾವೆ. ದೇವರ ದಯದಿಂದ ಮಾಡಬಲ್ಲೆ ಅಂತ ನನಗೊಂದು ಆತ್ಮವಿಶ್ವಾಸ ಇದೆ. ಎಲ್ಲರ ಸಹಕಾರ ಪಡೆದುಕೊಂಡು ನಾನು ಮಾಡ್ತೇನೆ ಅಂತ ಅನಿಸ್ತದೆ.
ಅದ್ಭುತ. ಖಂಡಿತ ನಾವೆಲ್ಲ ಇದ್ದೀವಿ ಸರ್, ಆಕಾಶವಾಣಿ ನಿಮ್ ಜೊತೆಗಿದೆ. ಹಾಗೇನೆ ಸಮಸ್ತ ನಾಗರಿಕ ವೇದಿಕೆ ಏನಿದೆಯಲ್ಲ, ಯಾಕಂದ್ರೆ ವಿಶ್ವವಿದ್ಯಾಲಯದ ಒಂದು ಒಳಿತಿಗಾಗಿ ಬಹಳ ಅಹರ್ನಿಶಿ ಅವರು ಒಂಥರ ಶ್ರಮ ಪಡ್ತಾ ಇರುವಂತ ಸಾಕಷ್ಟು ದುಡಿಯುವ ವರ್ಗ ಇದೆ. ಹಾಗೇನೆ ಎಂಥ ಸವಾಲುಗಳಿದ್ರು ಕೂಡ ಮೆಟ್ಟಿ ನಿಲ್ಲಬಲ್ಲಂತ ಛಾತಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಗೆ ಮತ್ತು ತಮಗೆ ಇದೆ.
ಹ್ಮ್
ಬಹಳ ಸಂತೋಷ ತಮ್ಮಂತವ್ರು ಬಂದು ಅಧಿಕಾರ ವಹಿಸಿಕೊಂಡಿದ್ದಕ್ಕೆ. ಕರ್ನಾಟಕ ವಿಶ್ವವಿದ್ಯಾಲಯ ಅಂತಂದ್ರೆ ನಮಗೆ ನಿಜವಾಗಿ ಕೂಡ ಬೇರೆ ಬೇರೆ ವಿಭಾಗಗಳು, ವಿಜ್ಞಾನದ ವಿಭಾಗಗಳು ಅಂತ ಒಂದು ಆ ಒಂದು ಬಿಲ್ಡಿಂಗ್ ಏನಿದೆ ಅಲ್ಲ, ಡಿ ಸಿ ಪಾವಟೆ ಅವರು ಇದ್ದಾಗ ಕಟ್ಟಿದಂತಹ ಒಂದು ಬಿಲ್ಡಿಂಗ್ ಅದು ಯುನಿಕ್ ಆಗಿದೆ.
ಹ್ಮ್ ಹ್ಮ್
ಇದು ಇಡೀ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ. ಆ ಒಂದು ಶಿಲ್ಪಕಲೆ ಎಷ್ಟು ಅದ್ಭುತವಾಗಿದೆ ಮತ್ತು ವಿಶ್ವವಿದ್ಯಾಲಯದ ಪರಿಸರ ಕೂಡ ಬಹಳ ಅತ್ಯದ್ಭುತವಾಗಿ ಎಲ್ಲರನ್ನು ಕೈ ಬೀಸಿ ಕರೀತದೆ ವಿದ್ಯಾರ್ಜನೆಗೋಸ್ಕರ.
ಹೌದು. ಹ್ಮ್ ಹ್ಮ್ ಈಗಲೂ ಅದು ಹೌದು ಧ್ಯೇಯ ಹೌದು.
ಯಾಕಂದ್ರೆ ಅರಿವೇ ಗುರು ಅಂತ ನಿಮ್ಮ ಧ್ಯೇಯ, ಅರಿವನ್ನು ಮೂಡಿಸುವ ನಿಟ್ಟಿನೊಳಗೆ ಬಹಳ ಕಂಕಣಬದ್ಧವಾಗಿ ಎಪ್ಪತ್ತೈದು ವರ್ಷಗಳನ್ನು ಸವಿಸಿದ ಒಂದು ಸಂಸ್ಥೆ ಏನೇ ಸವಾಲುಗಳನ್ನು ಬಂದರೂ ಕೂಡ ಎದುರಿಸಲಿಕ್ಕೆ ಶಕ್ಯ ಅದ.
ಹ್ಮ್ ಹ್ಮ್
ತಾವು ಇದ್ದೀರಿ. ಹೇಗೆ ನಿಮ್ಮ ಆರಂಭಿಕವಾಗಿ ಬಂದ ನಂತರ ಈಗ ಸುಮಾರು ತಿಂಗಳುಗಳಾಯ್ತು, ತಾವು ಬಂದು ನಾಲ್ಕು ತಿಂಗಳಾಯ್ತು.
ಮೂರ್ ನಾಲ್ಕು ತಿಂಗಳಾಯ್ತು ಈಗ, ಇವತ್ತಿಗೆ ನಾಲ್ಕು ತಿಂಗಳಾಯ್ತು.
ಈ ಒಂದು ನಾಲ್ಕು ತಿಂಗಳ ಅನುಭವ ವಿಶ್ವವಿದ್ಯಾಲಯದೊಳಗೆ ಹೇಗೆ ಒಂದು ಹಸಿರ ಹಸಿರಾಗಿ ತಮ್ಮ ಮನಸ್ಸಿನೊಳಗಿದೆ, ಹೇಗೆ ಮುಂದೆ ಇನ್ನೂ ಉತ್ಸಾಹದಿಂದ ಮುನ್ನುಗ್ಗಬೇಕು ಅಂತ ಹೇಳಿ ತಮಗೆ ಒಂದು ಪ್ರೇರಣೆ ನೀಡ್ತಾ ಇದೆ, ಹೇಳ್ಬೋದಾ?
ಹ್ಮ್ ಹ್ಮ್ ಇದು ಮೊದಲನೇದಾಗಿ ಹಿರಿಯರ ಒಂದು ಆಶೀರ್ವಾದ ಎಲ್ಲ ಇದೆ. ಅದಲ್ಲದೆ ತಾವೀಗ ಹೇಳ್ತಾ ಇದ್ರಿ ನಮ್ಮ ಅದು ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಅದರಿಂದ ಎಷ್ಟು ಅಟ್ರಾಕ್ಷನ್ ಇದೆ. ನಾನು ಹೆಚ್ಚಿನ ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿದೆ, ಉತ್ತರ ಕರ್ನಾಟಕ ಅಂದ ತಕ್ಷಣ ಫಸ್ಟ್ ಅದು ಬಿಲ್ಡಿಂಗ್ ತೋರಿಸ್ತಾರೆ ಟಿವಿಗಳಲ್ಲಿ.
ಹೌದು, ಹಾ ಹಾ ಹೌದು,
ಸೊ ಅಷ್ಟು ಒಂದು ಅದ್ಭುತವಾದ ಒಂದು ಕಟ್ಟಡ ಇದೆ. ಇವತ್ತಿಗೆ ನಾನು ಬಂದು ನಾಲ್ಕು ತಿಂಗಳಾಯ್ತು, ಸೆವೆಂತ್ ಜುಲೈಯಿಂದ ನಾನು ಬಂದಿದ್ದು.
ಅದ್ಭುತ. ಹ್ಞೂ ಸರ್.
ಸೊ ಹಾಗಾಗಿ ಇವತ್ತು ಸೆವೆಂತ್ ನವೆಂಬರ್ ಆಗಿದೆ, ನಾಲ್ಕು ತಿಂಗಳಾಯ್ತು.
ಹ್ಮ್ ನವೆಂಬರ್. ಹಾ
ನಾಲ್ಕು ತಿಂಗಳಲ್ಲಿ ನಾನು ಈಗಾಗಲೇ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ಮೂರು ತಿಂಗಳು ನಾನು ಸ್ವಲ್ಪ ಇಲ್ಲಿ ಸ್ಟಡಿ ಮಾಡ್ಕೊಳ್ತೇನೆ, ಮತ್ತೆ ಪ್ಲಾನ್ ಮಾಡ್ತೇನೆ ಏನ್ ಮಾಡೋದು ಮುಂದೆ ಅಂತ ಹೇಳಿ. ಹಾಗೆ ನಾನು ಸ್ಟಡಿ ಮಾಡಿದ್ದೇನೆ. ಪ್ರೊಫೆಸರ್ಸ್ ಆಗ್ಲಿ ವಿದ್ಯಾರ್ಥಿ ಎಲ್ಲ ಚೆನ್ನಾಗಿದ್ದಾರೆ, ಒಳ್ಳೆಯವರಿದ್ದಾರೆ.
ಹ್ಮ್
ಕೆಲವರೆಲ್ಲ ಒಳ್ಳೆ ಉತ್ಸಾಹದಿಂದಿದ್ದಾರೆ, ನಾವೇನಾದ್ರೂ ಮಾಡಬೇಕು, ವಿದ್ಯಾರ್ಥಿಗಳಿಗಾಗಿ ನಾವೇನೋ ಶ್ರಮ ಪಟ್ಟರೆ ಒಳ್ಳೆ ಅವ್ರಿಗೆ ಒಳ್ಳೆ ಜೀವನ ಕೊಡಬಹುದು. ಅಷ್ಟೇ ವಿದ್ಯಾರ್ಥಿಗಳಲ್ಲಿ ನಾವು ಓದಬೇಕು, ಬೆಳಿಬೇಕು ಅನ್ನೋದೊಂದು ಅವ್ರಿಗೊಂದು ಒಂದು ಥರ್ಸ್ಟ್ ಇದೆ. ಸೊ ಹಾಗಾಗಿ ಆ ನಿಟ್ಟಲ್ಲಿ ನಾವು ನೋಡುವಾಗ ಎಲ್ಲ ಪ್ರೊಫೆಸರ್ಗಳು, ಹೆಚ್ಚಿನ ಪ್ರೊಫೆಸರ್ಗಳೆಲ್ಲ ನಾವು ಏನಾದರೂ ಒಂದು ವಿಭಿನ್ನವಾಗಿ ಮಾಡಬೇಕು.
ಹ್ಮ್ ಹ್ಮ್
ವಿಶ್ವವಿದ್ಯಾಲಯ ಈಗ ಫಿನಾನ್ಷಿಯಲಿ ಆಗಲಿ ಅಥವಾ ನಂಬರ್ ಆಫ್ ಪೋಸ್ಟ್ಗಳಲ್ಲಿ ಆಗಲಿ ಸ್ವಲ್ಪ ಪ್ರೋಗ್ರೆಸ್ ಕುಂಠಿತ ಆಗಿದೆ, ಈ ಹಿನ್ನಡೆಯಲ್ಲಿದೆ.
ಹ್ಮ್ ಹಿನ್ನಡೆಯಲ್ಲಿದೆ, ಆರ್ಥಿಕ ಅನುಭವಿಸ್ತಾ ಇದೆ.
ಹಾಗಾಗಿ ಅದನ್ನು ಹಾ ಆರ್ಥಿಕ ತೊಂದರೆ ಎಲ್ಲಾ ವಿಶ್ವವಿದ್ಯಾಲಯಗಳು ಅನುಭವಿಸ್ತಾ ಇದ್ದಾವೆ. ಅದ್ರ ಜೊತೆ ಇದೊಂದಿದೆ. ಅದಲ್ಲದೆ ಪರ್ಮನೆಂಟ್ ಟೀಚಿಂಗ್ ಫ್ಯಾಕಲ್ಟಿ ಆಗಿನೆಲ್ಲ ಹಳೆಬರೆಲ್ಲ ರಿಟೈರ್ ಆಗಿದ್ದಾರೆ, ನಿಮ್ಗೆಲ್ಲ ಕಲಿಸಿದಂತ ಗುರುಗಳೆಲ್ಲ ರಿಟೈರ್ ಆಗಿದ್ದಾರೆ.
ಹ್ಮ್
ಮತ್ತೆ ಹೆಚ್ಚಿನ ವಿಭಾಗಗಳಲ್ಲಿ ಒಂದು, ಎರಡು, ಮೂರು ಪ್ರಾಧ್ಯಾಪಕರು ಮಾತ್ರ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಆದ್ರೂ ಕೂಡ ಅವರು ಶ್ರಮ ಪಟ್ಟು ವಿದ್ಯಾರ್ಥಿಗಳಿಗೆ ಏನೂ ತೊಂದರೆ ಆಗಬಾರ್ದು ಎಲ್ಲ ಶ್ರಮ ಪಡ್ತಾ ಇದ್ದಾರೆ. ಎಲ್ಲ ಒಳ್ಳೆ ಜನ ಇದ್ದಾರೆ, ಒಳ್ಳೆ ವರ್ಕ್ ಮಾಡ್ಲಿಕ್ಕೊಂದು ಅವ್ರಿಗೆ ಹುಮ್ಮಸ್ಸಿದೆ. ಸೊ ಹಾಗಾಗಿ ಅದನ್ನು ನಾವು ಚಾನಲೈಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ಸ್ ನಾವು ಕೊಡಬಹುದು.
ಹ್ಮ್
ವಿಶ್ವವಿದ್ಯಾಲಯಕ್ಕೆ ಇನ್ನೂ ಎತ್ತರಕ್ಕೆ ಅದ್ರದ್ದು ಏನ್ ಗ್ಲೋರಿ ಇತ್ತು ಹಿಂದೆ, ಈಗಿನ ಒಂದು ಐವತ್ತು ವರ್ಷ ಹಿಂದೆ ಕನ್ನಡ ವಿಶ್ವವಿದ್ಯಾಲಯ ಅಂತ ಏನ್ ಹೆಸರಿತ್ತು, ಆ ಹೆಸರನ್ನ ವಾಪಸ್ ತರಬಹುದು.
ಹೌದು, <laughs> ಖಂಡಿತ.
ಹಾಗಾಗಿ ಸ್ವಲ್ಪ ಸರ್ಕಾರದಿಂದ ಸ್ವಲ್ಪ ನಮಗೆ ಕರೆಕ್ಟ್ ಆದ ಸಪೋರ್ಟ್ ಸಿಕ್ಕರೆ ನಾವು ಅದನ್ನು ಬೆಳೆಸಬಹುದು, ಇನ್ನು ಮುಂದಕ್ಕೆ ತಗೊಂಡು ಹೋಗಬಹುದು. ವಿಭಿನ್ನವಾಗಿ ಒಂದು ನಾನು ಒಂದು ವಿಶೇಷವಾಗಿ ಹೇಳುವುದಂತ ಹೇಳಿದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದು ವಿಶ್ವವಿದ್ಯಾಲಯಕ್ಕೆ ಕರ್ನಾಟಕ ಅಂತ ಹೆಸರಿಲ್ಲ.
ಹೌದು
ಇದು ಅದು ಕುವೆಂಪು ಹೆಸರಲ್ಲಿದೆ, ಮಂಗಳೂರು ಆ ಊರ ಹೆಸರಲ್ಲಿ, ಗುಲ್ಬರ್ಗ, ಮಂಗಳೂರು, ದಾವಣಗೆರೆ ಅಂತ ಹೆಸರಲ್ಲಿದೆ. ಬಟ್ ಈ ವಿಶ್ವವಿದ್ಯಾಲಯ ಇಡೀ ಸ್ಟೇಟ್ಗೆ ಇರುವಂತಹ ಹೆಸರು ಕರ್ನಾಟಕ ವಿಶ್ವವಿದ್ಯಾಲಯ, ಕರ್ನಾಟಕ ಮಹಾವಿದ್ಯಾಲಯ, Karnataka law college, Karnataka education college.
ಹೌದು ಹೌದು.
ಹಾಗೆ ಕರ್ನಾಟಕ ಅನ್ನೋದನ್ನು ಆವಾಗಿಂದ ಇಟ್ಕೊಂಡ್ಬಂದ್ರೆ ಒಂದು ಅದಕ್ಕೆ ಒಂದು ಮಹತ್ತರವಾದ ಒಂದು ಒಂದು ಜಾಗ ಇದೆ.
ಹಾ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕೊಡುಗೆ ಈ ಒಂದು ವಿಶ್ವವಿದ್ಯಾಲಯ ಆರಂಭ ಮಾಡುವುದರಲ್ಲಿ ಬಹಳ ಇದೆ.
ಸೊ ಹಾ ಕೊಡುಗೆ ಹೌದು, ಅದು ಆಗು ಹೌದು ಆವಾಗಿಲ್ಲೇ ಈ ಇಂಡಿಪೆಂಡೆನ್ಸ್ಗಿಂತ ಮೊದಲೇನೆ ಆ ಮೂಮೆಂಟ್ ಸ್ಟಾರ್ಟ್ ಆಗಿತ್ತು.
ಹೌದು ಹೌದು ಹೌದು.
ಹಾಗೆ ಅದು ಒಳ್ಳೆ ಕೊಡುಗೆ ಇದೆ.
<laughs>
ಸೊ ಈ ಮಟ್ಟಕ್ಕೆ ಎಜುಕೇಶನ್ ಈ ಏರಿಯಾದಲ್ಲಿ ವಿಶೇಷವಾಗಿ ಧಾರವಾಡದಲ್ಲಿ ಬೆಳಿಬೇಕಾದ್ರೆ ತುಂಬಾ ದಿಗ್ಗಜರು ತುಂಬಾ ಕಷ್ಟಪಟ್ಟು ಶ್ರಮಪಟ್ಟು ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜ್ಞಾನದ ಕಾಶಿ ಅಂತ ಅವಾಗೆಲ್ಲ ಹೇಳ್ತಾ ಇದ್ರು.
<laughs> ಹೌದು,
ಈಗ ಎಲ್ಲ ಕಡೆ ಸುಮಾರು ಕಾಲೇಜಸ್, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆಗಿದ್ದಾವೆ.
ಇರ್ಲಿ. ಆದರೂ ಆ ಒಂದು ಹೆಸರೇನಿದೆ ಅಲ್ಲ, ವಿದ್ಯಾಕಾಶಿ ಅಂತ ಹೇಳಿ, ಆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಬಂದಿರುವಂತದ್ದು.
ಹ್ಮ್ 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 ಹೌದು ಬಂದಿರೋದು. ಹ್ಮ್
ಡಾಕ್ಟರ್ ಡಿ ಸಿ ಪಾವಟೆ ಅವರು ಏನು ಎಲ್ಲ ಪ್ರತಿಭೆಗಳನ್ನು ಹುಡುಕಿ ತಂದು ಇಲ್ಲಿ ವಿಶ್ವವಿದ್ಯಾಲಯ ಆರಂಭ ಮಾಡಿದ್ರು.
ಹ್ಮ್
ಮತ್ತು ಅದು ಒಂದು ಅಧ್ಯಾಯ, ಒಂದು ಇತಿಹಾಸವನ್ನು ಸೃಷ್ಟಿಸಿತು. ಉತ್ತರ ಕರ್ನಾಟಕದಲ್ಲಿ ವಿದ್ಯೆಗೆ ಬಹಳ ಆಗಿನ ಕಾಲದೊಳಗೆ ವಿದ್ಯೆ ಪಡೆಯುವವರ ಸಂಖ್ಯೆ ಬಹಳ ಕಡಿಮೆ ಇತ್ತು, ಮುಂದೆ ಬರೋರ ಸಂಖ್ಯೆ ಕಡಿಮೆ ಇತ್ತು.
ಕಡಿಮೆ.
ಆ ಒಂದು ಹಿಂಜರಿಕೆಯನ್ನ ಹಿಮ್ಮೆಟ್ಟಿಸಿದಂತವರು ಡಾಕ್ಟರ್ ಡಿ ಸಿ ಪಾವಟೆ ಅವರು.
ಪ್ಯಾಟೆ
ಈಗ ಇನ್ನೊಂದು ಹೆಸರು ನಮಗೆ ಬಹಳ ನೆನಪಿರೋದಂದ್ರೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು, ಕರ್ನಾಟಕ ವಿಶ್ವವಿದ್ಯಾಲಯದ ಬಸವೇಶ್ವರ ಅಧ್ಯಯನ ಪೀಠದಲ್ಲ.
ಕಲಬುರಗಿ.
ನಾವೀಗ ಡಾಕ್ಟರ್ ವೀರಣ್ಣ ರಾಜರು ಆರಂಭ ಮಾಡಿದ್ರು ಅವರು. ಅದಕ್ಕಿಂತ ಮೊದಲು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರು ಏನು ಮಾಡಿದಂತಹ ಕ್ರಾಂತಿ, ಅದು ಒಂದು ಬಹಳ ಅತ್ಯದ್ಭುತವಾದ ಸಾಮಾಜಿಕ ಕ್ರಾಂತಿ. ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮಹಿಳೆಯರಿಗೆ ಸಮಾನತೆ ಕಲ್ಪಿಸಬೇಕು ಅನ್ನೋ ನಿಟ್ಟಿನೊಳಗೆ ಮಾಡಿದಂತಹ ದೊಡ್ಡ ಕ್ರಾಂತಿ ಸಮಾಜವನ್ನ ಬಡಿದೆಬ್ಬಿಸಿತು, ಸಮಾಜದಲ್ಲಿ ಒಂದು ಸಮಾನತೆಯ ಒಂದು ಹಕ್ಕನ್ನ ತಂದುಕೊಡ್ತು.
ಹ್ಮ್
ಈಗ ನಾವು ಅನುಭವ ಮಂಟಪ, ಈಗ ನಾವು ಸಂವಿಧಾನ ಅಂತ ಹೇಳ್ತೀವಿ.
ಹೌದು, ಸಂವಿಧಾನ. ಹ್ಮ್
ಸಂವಿಧಾನ ಅಂದ್ರೆ ಅನುಭವ ಸಂವಿಧಾನ ಮತ್ತು ವಿಧಾನಸೌಧ ಅಥವಾ ನಮ್ಮ ಸಂಸತ್ ಸಂಸತ್ ಭವನ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಹಿರಿಮೆ, ಆ ಒಂದು ವಚನಗಳನ್ನ ಒಂದು ಸಂಪಾದಿಸಿ ಜನಮಾನಸಕ್ಕೆ ನೀಡಿದಂತಹ ಕೀರ್ತಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ಹಾಗೂ ಅವರ ತಂಡಕ್ಕೆ ಸಲ್ಲುತ್ತೆ. ನಂತರ ಈ ಬಸವೇಶ್ವರ ಅಧ್ಯಯನ ಪೀಠ, ಬಸವ ಅಧ್ಯಯನ ಪೀಠ, ಅದರೊಳಗೆ ಡಾಕ್ಟರ್ ವೀರಣ್ಣ ರಾಜರು ಆರಂಭ ಮಾಡಿದ್ದು. ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಬಸವೇಶ್ವರ ಅಧ್ಯಯನ ಪೀಠದ ಸಹಯೋಗದೊಳಗೆ ವಚನಾಮೃತ ಕಾರ್ಯಕ್ರಮವನ್ನ ಕಳೆದ ನಾಲ್ಕೂವರೆ ವರ್ಷ ಆಗ್ತಾ ಬಂತು.
ಆರಂಭ ಮಾಡಿದೆ. ಈ ಸಂದರ್ಭದೊಳಗೆ ಬಸವಾದಿ ಪ್ರಮಥರ ಕ್ರಾಂತಿಯನ್ನ ತಾವು ಹೆಂಗೆ ನೆನೆಸ್ತೀರಿ?
ಹನ್ನೆರಡನೇ ಶತಮಾನದಲ್ಲಿ ಆಗುವಂತ ಕ್ರಾಂತಿ ನಾವು ಈಗ ಏನು ಮಾಡರ್ನ್ ಡೇಸ್ ಅಲ್ಲಿ ಈಗ ಮಾತಾಡ್ತಾ ಇದ್ದೇವೆ, ಅದೆಲ್ಲ ಅವಾಗ್ಲೇ ಬಸವಣ್ಣನವರು ಹೇಳಿದ್ರು. ಮತ್ತೆ ಡೆಮೋಕ್ರಸಿ ಏನನ್ನೋದನ್ನು ಅವಾಗ್ಲೇ ತೋರಿಸ್ಕೊಟ್ಟಂತ ದಾರಿ, ಸಮಾನತೆ ಆಗ್ಲಿ, ಮುಂದೆ ಬೆಳಿಬೇಕು, ಸೂರ್ಯ ಹಿಂಗಾಗ್ತದೆ, ದಿನ ಹಿಂಗ, ಸೈಂಟಿಫಿಕ್ ಕೂಡ ಅವಾಗ್ಲೇ ಬಂದಿತ್ತು. ಸೊ ಹಾಗೆ ಅವರ ವಚನಗಳಲ್ಲಿ ನಾವು ಬರೀ ನಾವು ರಿಲಿಜಿಯಸ್ ಆಸ್ಪೆಕ್ಟ್ ಅಲ್ಲ, ಸೈನ್ಸು ಇದೆ, ಫಿಲಾಸಫಿ ಇದೆ, ಮತ್ತೆ ಅದಕ್ಕೆ ಕಲ್ಚರ್ ಅನ್ನೋದನ್ನು ಅವಾಗಿಂದ ಬೆಳ್ಕೊಂಡ್ಬಂದು ಅವರ ಕೊಡುಗೆ ಸಮಾಜಕ್ಕೆ ತುಂಬಾ ಜಾಸ್ತಿ ಇದೆ.
ಹ್ಮ್
ಸೊ ಬಸವ ಪೀಠದಲ್ಲಿ ಅದಕ್ಕೆ ಇನ್ನೂ ತುಂಬಾ ಸಂಶೋಧನೆ ಆಗಬೇಕು. ನಿಜವಾದ ವರ್ಕ್ ಎಲ್ಲ ನಾವು ಇನ್ನೂ ಸ್ಟಡಿ ಮಾಡಬೇಕಾದ್ರೆ ತುಂಬಾ ಸಂಶೋಧನೆ ನಡಿಬೇಕಾಗ್ತದೆ ಇನ್ನು. ಆದ್ರೂ ನಮ್ಮ ಬಸವಪೀಠ ಒಳ್ಳೆ ಕೆಲಸ ಮಾಡಿದೆ. ನಮ್ಮ ವೀರಣ್ಣ ರಾಜೂರವರು ಇದ್ರು, ಕುಂದಗೋಳವರು ನೆಕ್ಸ್ಟ್ ಇದ್ರು, ಒಳ್ಳೆ ಕೆಲಸ ಮಾಡಿದೆ.
ಹ್ಮ್
ನಮ್ಮ ಬಸವಪೀಠಕ್ಕೆ ತಾವು ಬಂದು ನೋಡಿದ್ರೆ ಸುಮಾರು ತಾಳೆಗರಿಗಳಿದಾವೆ, ಸುಮಾರು ವಚನಗಳೆಲ್ಲ ಸೇರಿಸಿಟ್ಟಿದ್ದಾರೆ.
ಹಾ ಅದ್ಭುತ. ಹೌದು ಹೌದು,
ಅದ್ಭುತ ಇದೆ, ಅದ್ಭುತ ಕಲೆಕ್ಷನ್. ಹಾಗೆ ನಮ್ಗೆ ಈಗ ಒಂದು ಫೀಲಿಂಗ್ ಬರ್ತಾ ಇತ್ತು, ವಚನ ವಿಶ್ವವಿದ್ಯಾಲಯ ಅಂತ ಹೇಳಿ ಸರ್ಕಾರ ಏನೋ ಥಿಂಕ್ ಮಾಡ್ತಾ ಇದೆ ಅಂತ, ಯಾಕೆ ನಮ್ಮಲ್ಲೇ ಸ್ಟಾರ್ಟ್ ಮಾಡಬಾರ್ದು, ನಮ್ಮಂತ ಇಷ್ಟು ಅದ್ಭುತ ಎಲ್ಲ ಇದೆಯಲ್ಲ ಅಂತ ನಮಗೊಂದು ಅನಿಸಿಕೆ ಕೂಡ ಒಂದು ಹುಟ್ಟುತ್ತಾ ಇದೆ ನಮ್ಮಲ್ಲಿ ಅನಿಸಿಕೆ.
ಅದ್ಭುತ ಪ್ರೊಫೆಸರ್ ಡಾಕ್ಟರ್ ಎಂ ಖಾನ್ ಅವರೇ, ಈಗ ನೋಡ್ರಿ, ವಚನಾಮೃತ ಕಾರ್ಯಕ್ರಮ ಅಂತ ನಾವು ಆಕಾಶವಾಣಿ ಸಹಯೋಗದೊಳಗೆ ಮಾಡಿದ್ವಿ.
ಹೌದು, ಹಾಗೆ
ಎರಡೂ ಬಹಳ ಧಾರವಾಡದ ಹೆಮ್ಮೆಯ ಸಂಸ್ಥೆಗಳು. ಎರಡು ಸಹಯೋಗದೊಳಗ ಮಾಡ್ತಾ ಇರುವಂತಹ ಕಾರ್ಯಕ್ರಮ, ಯಾವುದೇ ಒಂದು ಕಾರ್ಯಕ್ರಮ ಒಂದು ಹದಿನೈದು ನಿಮಿಷದ ಒಂದು ಕಾರ್ಯಕ್ರಮ, ಇದು ಇತಿಹಾಸವನ್ನು ಸೃಷ್ಟಿಸಿರ್ಲಿಲ್ಲ. ನಾಲ್ಕೂವರೆ ವರ್ಷ ಅವ್ಯಾಹತವಾಗಿ ನಡೀತಾ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅವರ ವಚನಗಳನ್ನು ವಿಶ್ಲೇಷಣೆ ಮಾಡುವಂತದ್ದು ಮತ್ತೆ ಒಬ್ಬ ಅತಿಥಿಗಳ ಸಂದರ್ಶನ ಇರ್ತದೆ. ಅದು ಬಹಳ ಅದ್ಭುತವಾದ ನಮ್ಮ ನೆನಪುಗಳನ್ನು ಕಟ್ಟಿಕೊಡ್ತದೆ. ಈ ವಚನಾಮೃತ ಕಾರ್ಯಕ್ರಮ ವಿಶ್ವವಿದ್ಯಾಲಯ ಸಹಯೋಗದೊಳಗೆ ನಡೀತಾ ಇದೆಯಲ್ಲ, ಅದು ಒಂದು ನಮಗೆ ಬಹಳ ಖುಷಿ ಅದ. ತಾವು ಹೇಗೆ ಅದನ್ನ ಗುರುತಿಸಲು ಇಷ್ಟಪಡ್ತೀರಿ ವಚನಾಮೃತ ಕಾರ್ಯಕ್ರಮ, ತಮ್ಮ ಕಾರ್ಯಕ್ರಮ ಬಗ್ಗೆ ಒಂದೆರಡು ಮಾತು.
ಹ್ಮ್ ಹ್ಮ್ ಈಗಾಗಲೇ ತಾವು ಹೇಳಿದಾಗೆ ನಾಲ್ಕೂವರೆ ವರ್ಷದಿಂದ ನಡೀತಾ ಇದೆ. ಈಗ ಪ್ರತಿ ವಾರ ಇದೊಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಮತ್ತೆ ಆಗಾಗ ತಾವೆಲ್ಲ ಒಳ್ಳೆಯ ಗಣ್ಯ ವ್ಯಕ್ತಿಗಳನ್ನು ಕರೆದವರು ಸಂದರ್ಶನ ಮಾಡ್ತೀರಿ. ಬಸವಣ್ಣನವರ ತತ್ವಗಳೇನಿದೆ ಅದನ್ನು ನೀವು ಪ್ರಸಾರ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ನನ್ನೊಂದು ಆಸೆ ಇರೋದು, ಈಗ ನಾನು ಇದೆಲ್ಲ ಈ ಕಾರ್ಯಕ್ರಮ ನಡೀತಾ ಅಂತ ಹೇಳೋ ಗೊತ್ತಾದ ಮೇಲೆ ಈ ಹಿಂದೆ ನಾಲ್ಕೂವರೆ ವರ್ಷ ಏನ್ ನಡ್ಕೊಂಡ್ ಬಂದಿದೆ ಅದು ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಅಂದ್ರೆ ಈ ವಚನಾಮೃತ ಕಾರ್ಯಕ್ರಮದಲ್ಲಿ ಏನೇನಾಗಿದೆ ನಾಲ್ಕೂವರೆ ವರ್ಷ ಅಂದ್ರೆ ಸುಮಾರು ನೂರು ನೂರು ಎರಡು ಇನ್ನೂರು ಇನ್ನೂರಕ್ಕಿಂತ ಜಾಸ್ತಿ ಎಪಿಸೋಡ್ ಆಗಿದ್ದಾವೆ.
ಎರಡ್ನೂರ ಇಪ್ಪತ್ತೈದು ಎಪಿಸೋಡ್ ಆಗ್ತಾ ಇದೆ. ಹೌದು ಹೌದು.
ಎಲ್ಲ ಎಪಿಸೋಡ್ಗಳಲ್ಲಿ ಬೇರೆ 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 ವಿಭಿನ್ನ ರೀತಿಯಲ್ಲಿ ತಾವು ಮಾತುಗಳನ್ನು ಕೇಳಿದ್ರಿ, ಬೇರೆ ವಚನಗಳನ್ನು ಅದನ್ನು ಬಿಡಿಸಿ ಹೇಳೋರನ್ನು ಕೇಳಿದ್ರಿ.
ಹ್ಮ್
ಎಲ್ಲ ಒಂದು ಒಟ್ಟಾಗಿ ಸೇರಿಸಿ ಒಂದೊಳ್ಳೆ ಪುಸ್ತಕ ಅಥವಾ ಒಂದು ಒಳ್ಳೆ ಕಾರ್ಯಕ್ರಮ ಅದಕ್ಕೆ ಮಾಡುವಂತದ್ದೊಂದು ನಾವು ಮಾಡಿದ್ರೆ ಸ್ವಲ್ಪ ವಿಭಿನ್ನವಾಗಿ ಬೇರೆ ತರ ಒಂದು ಪ್ರೋಗ್ರಾಮ್ ಮಾಡಿದಾಗ ಆಗ್ತದೆ ಅಂತ ನನ್ನ ಅನಿಸಿಕೆ.
ಹಾ ಸಂಗ್ರಹ ಯೋಗ್ಯವಾಗಿರುವಂತದ್ದು.
ಹ್ಮ್
ಈಗ ನೋಡ್ರಿ ಪ್ರೊಫೆಸರ್ ಖಾನ್ ಅವರೇ, ಈಗ ಮೇಲು ಕೀಳು ಆಗಿರುವಂತದ್ದು ಎಲ್ಲ ಕಡೆ ಇದೆ. ಮೊದಲಿಂದ ಅದು ಸಮಾಜದೊಳಗೆ ಅದೊಂದು ಸಮಾಜ ಕಂಠದ ಪಿಡುಗು, ಅದನ್ನು ತೊಡಿಲಿಕ್ಕೆ ಇಂತಹ ಸಮಾಜ ಸುಧಾರಕರು ಬಂದರು. ಆ ಬಸವಾದಿ ಪ್ರಮಥರ ಆ ಒಂದು ಪ್ರಯತ್ನ ಏನಿತ್ತಲ್ಲ, ಆ ಮೂಲಕ ಈ ಸಮಾಜದೊಳಗೆ ಈ ವಚನಾಮೃತ ಕಾರ್ಯಕ್ರಮದ ಮೂಲಕ ಅವು ಹಾಡುಗಳನ್ನ, ಅವರ ಒಂದು ಸಂದರ್ಶನಗಳನ್ನು ವಿಶ್ಲೇಷಣೆ ಮಾಡಿದಾಗ ಇದರಿಂದ ನಾವು ಸಮಾಜವನ್ನು ಬದಲಿ ಮಾಡಬಹುದಾ?
ಮಾಡಬಹುದು. ಅದು ಈಗ ಪ್ರಸ್ತುತತೆ ಅಂತ ಹೇಳ್ತಾರೆ.
ಬಸವಣ್ಣವರ ಪ್ರಸ್ತುತ ಏನಿದೆ ಅಂತ ಹೇಳಿದ್ರೆ ಅವರ ವಚನಗಳನ್ನು ನಾವು ಕರೆಕ್ಟ್ ಆಗಿ ಕೇಳಿದ್ರೆ, ಅರ್ಥ ಮಾಡ್ಕೊಂಡ್ರೆ ಈಗಲೂ ಬಸವಣ್ಣವರು ಪ್ರಸ್ತುತ ಬೇಕು ನಮಗೆ. ಅವರ ವಚನಗಳ ಮೂಲಕ ನಾವು ಕಲೀಲಿಕ್ಕೆ ತುಂಬಾ ಇದೆ, ಒಳ್ಳೆ ಸಮಾಜ ಕಟ್ಟಲಿಕ್ಕೆ ತುಂಬಾ ನಾವು ಕಲಿ ನೋಡಬಹುದು. ಅದಕ್ಕಾಗಿ ನಾವು ಕರೆಕ್ಟ್ ಆದ ಸಂಶೋಧನೆ ಮಾಡಿ ವಿದ್ಯಾರ್ಥಿಗಳಿಗೆ ಅದನ್ನು ನೀಡಿದ್ರೆ ಅವರ ಒಂದು ಒಳ್ಳೆ ಕಲ್ಚರ್ ಬೆಳೀತದೆ, ಒಳ್ಳೆ ಸಮಾಜ ಕಟ್ಟಬಹುದು ಅಂತ ನನ್ನ ಒಂದು ಅನಿಸಿಕೆ.
ಬಹಳ ಸಂತೋಷ ಪ್ರೊಫೆಸರ್, ತಮಗೆ ಬಹಳ ಮೆಚ್ಚಿರಂತಹ ಒಂದು ವಚನವನ್ನು ನಾವು ಕೇಳೋಣ ಅಂತ.
ಹಾ.
ದಯವಿಲ್ಲದ ಧರ್ಮವು ಆವುದಯ್ಯ, ದಯವಿಲ್ಲದ ಧರ್ಮವು ಆವುದಯ್ಯ, ದಯವಿಲ್ಲದ ಧರ್ಮವು ಆವುದಯ್ಯ, ದಯವಿಲ್ಲದ ಧರ್ಮವು ಆವುದಯ್ಯ. ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಆವುದಯ್ಯ, ದಯವಿಲ್ಲದ ಧರ್ಮವು ಆವುದಯ್ಯ. ದಯವೇ ಧರ್ಮದ ಆದಯವೇ ಧರ್ಮದ ಮೂಲವಯ್ಯ, ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ. ನೇಸದ ಮಪನೇಸ ದೇಸ ಧನದ ದಯವೇ ಧರ್ಮದ ಮೂಲವಯ್ಯ. ಸದಾರ ಗಾನ ಸಾಧನೆ ಪದ ಮ ಪ ನಿ ನಿ ಸ ನಿ ಸ ದ ನಿ ಮ ಪ ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ. ಆ ಆ ಆ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲ. ಆ ಆ ಧರ್ಮದ ಆ ದಯವೇ ಧರ್ಮದ ದಯವೇ ಧರ್ಮದ ಆ.
ಪ್ರೊಫೆಸರ್ ಖಾನ್ ಅವರೇ, ಈಗ ಮುಖ್ಯವಾಗಿ ಕನಕ ಅಧ್ಯಯನ ಪೀಠ ಇದೆ ತಮ್ಮಲ್ಲಿ.
ಜಿ ಹ್ಮ್ ಹ್ಮ್
ಕನಕದೀಪ ಕಾರ್ಯಕ್ರಮವನ್ನ ವಿಶ್ವವಿದ್ಯಾಲಯ ಆಕಾಶವಾಣಿ ಸಹಯೋಗದೊಳಗೆ ಮಾಡ್ತಾ ಇದೆ. ಸುವರ್ಣ ಮಹೋತ್ಸವಕ್ಕೆ ತಾವು ಸಾಕ್ಷಿಯಾಗಿದ್ರಿ. ತುಂಬಾ ಅದ್ಭುತವಾದ ಮಾತುಗಳನ್ನು ಹೇಳಿದ್ರಿ ಕಾರ್ಯಕ್ರಮದೊಳಗೆ.
ಹ್ಮ್
ಹನುಮಗೌಡರಿಗೆ ಬೆನ್ ತಟ್ಟಿದ್ರಿ ನೀವು. ಮತ್ತೆ ನಮಗೂ ಕೂಡ ಒಂದು ಸ್ಫೂರ್ತಿಯನ್ನ ತುಂಬುವಂತ ಕೆಲಸವನ್ನು ತಾವು ಮಾಡಿದ್ರಿ. ಕನಕದಾಸರ ಒಂದು ಸಾಧನೆ ಏನಿದಲ್ಲ, ಅವ್ರನ್ನ ಎರಡನೇ ಬಸವಣ್ಣ ಅಂತಾನೆ ಕರೀಬಹುದು.
ಹೌದು, ಕರೀತಾರೆ. ಹೌದು. ಹ್ಮ್
ಯಾಕಂದ್ರೆ ಬಸವಣ್ಣನಿಗೆ ಸಾಕಷ್ಟು ಜನ ಇದ್ರು, ಇವರು ಒಬ್ರೇ ಒಬ್ರೇ ನಿಂತು ಬಸವಣ್ಣ ಕೆಲಸವನ್ನು ಮಾಡಿದ್ರು.
ಹ್ಮ್ ಒಬ್ರೇ ಹ್ಮ್ ಹ್ಮ್ ಹ್ಮ್
ಪ್ರೊಫೆಸರ್ ಬಿ ವಿ ಅಕ್ಕೊಂಡಮಠ ಅವರು ಮೊದಲ ಕನಕ ಅಧ್ಯಯನ ಪೀಠದ ಅಧ್ಯಕ್ಷರಿದ್ದರು. ಅವ್ರು ಹೇಳ್ತಾರೆ ಯಾವಾಗಲೂ, ಅಂದ್ರೆ ಕನಕದಾಸರ ಸಾಧನೆ ಒಬ್ಬ ಮೇಧಾವಿ ದಾಸರಾಗಿಯೂ ಮೇಧಾವಿ ಸಾಹಿತಿಯಾಗಿ ಅವರು ನೆಲೆ ನಿಲ್ತಾರ ಅಂತ ಹೇಳಿ.
ಹ್ಮ್ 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 ಹ್ಮ್
ಹೀಗಾಗಿ ಆ ಕನಕದೀಪ ಕಾರ್ಯಕ್ರಮ ಅಂದ್ರೆ ಆ ದೀಪವನ್ನು ಬೆಳಗಿಸುವ ಕಾರ್ಯಕ್ರಮ. ನೀವು ಹೆಂಗೆ ಅರವಿ ಗುರು ಕರ್ನಾಟಕ ವಿಶ್ವವಿದ್ಯಾಲಯ ಕೂಡ ಆ ದೀಪವನ್ನು ಬೆಳಗಿಸುವ ಕಾರ್ಯಕ್ರಮ ಮಾಡ್ತಾ ಇದೆ.
ಹ್ಮ್ ಹೌದು.
ಆ ನಿಟ್ಟಿನೊಳಗೆ ಕನಕದಾಸರ ಕೊಡುಗೆಯನ್ನ ಒಂದೆರಡು ಮಾತುಗಳಲ್ಲಿ ತಾವು ಸ್ಮರಣೆ ಮಾಡಬಹುದಾ?
ತಾವೇ ಈಗ ಹೇಳ್ಬಿಡ್ರಿ, ಅವರು ನಡೆದಾಡುವ ಬಸವಣ್ಣ ಅಂತ ಹೇಳಿ ತಾವೇ ಹೇಳಿದ್ರಿ. ಸೊ ಹಾಗಾಗಿ ಸಮಾಜ ಸುಧಾರಕರಲ್ಲಿ ಅವರೊಬ್ಬರು. ಒಂದು ಸಮಾಜಕ್ಕೆ ಬೇರೆ ರೀತಿಯಲ್ಲಿ ನೋಡಿದ್ದು, ನಮ್ಗೆ ಜನ ಒಟ್ಟಿಗೆ ಗೂಡಿಸಿ ಮಾಡೋಣ ಹೇಳುದು ಬೇರೆ, ನಾನೇ ಸುಧಾರಿಸ್ತೇನೆ ಅಂತ ಒಂದು ಹೆಜ್ಜೆ ಮುಂದಿಟ್ಟು ಹೋಗೋದು ಬೇರೆ. ಸೊ ಅದು ಒಂದು ಸ್ವಲ್ಪ ವಿಭಿನ್ನವಾಗಿ ಕನಕದಾಸರನ್ನು ನೋಡ್ಬೇಕಾಗ್ತದೆ. ನಾವು ಈಗ ಕನಕದಾಸ ಕೀರ್ತನೆಗಳಲ್ಲಿ ನಾವು ಕೇಳಿದ್ರೆ ಅವರು ನಡೆದು ಬಂದ ಹಾದಿ ಮತ್ತೆ ಅವರು ನಡೆಯುವಂತ ದಾರಿ, ಅವರಿಂದ ಏನ್ ಕಲಿಕೆಲ್ಲ ಸುಮಾರು ಕೀರ್ತನೆಗಳನ್ನು ನಾವು ಕೇಳಿದ್ರೆ ಗೊತ್ತಾಗ್ತದೆ. ಹಾಗೆ ಕನಕದಾಸರಿಗೆ ನಾವು ನೋಡುದಾದ್ರೆ ನಾವು ಬರೀ ಒಂದು ಉಡುಪಿ ಮಠದಿಂದ ಆಗ್ಲಿ ಇದರಿಂದ ನೋಡುದಲ್ಲ, ಅವರು ಸಮಾಜದಲ್ಲಿ ಅವ್ರು ಇರುವಂತ ಜಾಗ ಯಾವುದು, ಆ ಜಾಗದಲ್ಲಿ ಮಾಡುವ ಕೆಲಸಗಳೇನು, ಅದನ್ನು ನಾವು ನೋಡಿದ್ರೆ ಅವ್ರ ಬಗ್ಗೆ ತುಂಬಾ ನಾವು ಅದ್ಭುತ, ಅವರಿಂದ ತುಂಬಾ ಕಲೀಲಿಕ್ಕಿದೆ ಅಂತ ನನ್ಗೆ ಅನಿಸ್ತದೆ.
ಹ್ಮ್ ಕಾಗಿಲೆಯಲ್ಲಿ ಆದಿಕೇಶವನ ನೆನಪು ಮಾಡ್ಕೊಂಡು ಹೇಳ್ತಾರ ಅವರು.
ಹಾ, ಅದೇ ಅದನ್ನು
ಅಂದ್ರೆ ಯಾರ ಹತ್ರ ವಿರೋಧ ಕಟ್ಕೊಳ್ಳಿಲ್ಲ ಅವರು.
ಹ್ಮ್ ಹ್ಮ್
ಗಾಂಧೀಜಿ ಹೇಳ್ತಾರಲ್ರಿ, ನನಗೆ ಯಾರಿಗೂ ವೈರಿ ಇಲ್ಲ, ನಾ ಯಾರಿಗೂ ವೈರಿ ಅಲ್ಲ ಅಂತ. ಹಾಗೆ ಕನಕದಾಸರು ಅಂತಹ ಒಂದು ಶ್ರೇಷ್ಠತೆ ಮತ್ತು ಕನಿಷ್ಠತೆ ಮಧ್ಯೆ ಆ ಭಿನ್ನಾಭಿಪ್ರಾಯ ಇರುವಂತ ಕಾಲ ಅವರು.
ಹ್ಮ್ ಹ್ಮ್
ನಾವು ಮೇಲಿನವರು, ನೀವು ಕೆಳಗಿನವರು ಅಂತ ಹೇಳಿ ಅವಾಗ ಬಹಳ ಜನ ಹೇಳ್ತಿದ್ರು.
ಹ್ಮ್
ಈ ಕನಕದಾಸರು ಹಿಡ್ಕೊಂಡು ಕೂಡ. ಆದ್ರೆ ಅವ್ರೇನ್ ಹೇಳ್ತಾರೆ, ಆದಿಕೇಶವ ಇವ್ರಿಗೆ ತಾ ಮಾಡೋ ತಪ್ಪು ಗೊತ್ತಿಲ್ಲ, ನೀವು ಅವ್ರನ್ನ ಕ್ಷಮ ಮಾಡು, ಅವ್ರಿಗೆ ಒಂದು ಜ್ಞಾನವನ್ನು ನೀಡು ಅಂತ ಹೇಳಿದ್ರು.
ಹ್ಮ್ ಹೌದು.
ಅಂದ್ರೆ ಅವ್ರ ಹತ್ರ ನೇರವಾಗಿ ಸಂಘರ್ಷಕ್ಕೆ ಇಳಿಲಿಲ್ಲ ಅವರು.
ಹ್ಮ್ ಹ್ಮ್ ಹೌದು.
ಅಂದ್ರೆ ನಾ ಹೋದರೆ ಹೋದೇನು ಅಂತ ಹೇಳ್ತಾರಲ್ಲ ವ್ಯಾಸರಾಯರಿಗೆ, ಅಂದ್ರೆ ನಾನು ಅಹಂಭಾವ ಅದು ಹೋಗ್ಬೇಕು, ಅದು ಹೋದ್ರೆ ಮಾತ್ರ ನಾವು ಅಂದ್ರೆ ಸ್ವರ್ಗಕ್ಕೆ ಹೋದೇನು ಅನ್ನೋ ಕಲ್ಪನೆ ಏನಿದೆಯಲ್ಲ, ಎಂಥ ಒಂದು ಅದ್ಭುತವಾಗಿ ಅಂದ್ರೆ ಆ ಮೇಧಾವಿತನಕ್ಕೆ ಸಾಕ್ಷಿ.
ಹ್ಮ್ ಹಾ, ಅಹಂಭಾವ ಹ್ಮ್ ಹೋಗ್ಬೇಕು. ಹಾ ಹಾ ಹೌದು ಹೌದು.
ಆ ನಿಟ್ಟಿನೊಳಗೆ ಸಮಾಜದೊಳಗೆ ಅಂದ್ರೆ ಒಂದು ಚಲನಶೀಲತೆ ಏನದಲ್ಲ, ತಾವು ಹೇಳಿದ್ರಿ ನಡೆದಾಡೋ ಬಸವಣ್ಣ ಅಂತ ಹೇಳಿದ್ರಿ.
ಹ್ಮ್ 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 ನಡೆದ ಅದಕ್ಕೆ ನಾನು ಹ್ಮ್
ಆ ಚಲನಶೀಲತೆ ಹಳ್ಳಿಯಿಂದ ಹಳ್ಳಿಗೆ ಹೋಗಿ ಸರ್ವಜ್ಞ ಹೆಂಗ್ ಓಡಾಡ್ತಿದ್ದ ಆ ಭಾಗದೊಳಗೆ ಓಡಾಡಿ ಜನಮಾನಸದಲ್ಲಿ ಒಂದು ಅರಿವನ್ನ ಮೂಡಿಸುವಂತ ಕೆಲಸ, ಅದು ಎಷ್ಟು ಪವಿತ್ರವಾದದ್ದು.
ಹ್ಮ್ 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 ಪವಿತ್ರ. ಅದಕ್ಕೆ ನಾನು ಅದಕ್ಕೆ ಸಮಾಜ ಸುಧಾರಕರು ಅಂತ ಹೇಳಿದೆ. ಯಾಕಂದ್ರೆ ಅವರು ಅವರು ಇದ್ದ ಸಮಾಜ ಬೇರೆ, ಮತ್ತೆ ಸಮಾಜದಲ್ಲಿ ತುಂಬಾ ವಿರೋಧ ಕಟ್ಕೊಂಡು ಕೂಡ ಅವರು ಅವರು ಬೇರೆ ರೀತಿಯಲ್ಲಿ ಸಮಾಜವನ್ನು ತಗೊಂಡು ಹೋದ್ರು. ಹಾಗಾಗಿ ಅದಕ್ಕೆ ಸಮಾಜ ಸುಧಾರಕರು ಅಂತ ನಾನು ನಾನು ಅದನ್ನು ಹೇಳಿದ್ದು. ನಮ್ಮಲ್ಲಿ ಕನಕ ದೀಪ ಅಂತ ಕಾರ್ಯಕ್ರಮ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೂಡ ಕನಕ ಅಧ್ಯಯನ ಪೀಠ ಇತ್ತು. ಅಲ್ಲಿ ಕನಕ ಗಂಗೋತ್ರಿ ಮತ್ತೆ ಕನಕ ಯಾವುದು ನಮ್ಮ ಕೀರ್ತನೆಗಳು ಸುಮಾರು ನಡೀತಾ ಇತ್ತು.
ಹ್ಮ್
ನಾನು ಹಮ್ಮೇಗೌಡರು ಅದೇ ಕೇಳಿದೆ, ಕನ್ ಕೀರ್ತನೆ ಇಲ್ಲ ಸರ್, ನಮ್ದು ಕನಕದೀಪ ಪ್ರತಿ ವಾರ ಆಗ್ತದೆ ಅಂತ ಹೇಳಿ ತುಂಬಾ ಖುಷಿ ಆಯ್ತು, ಒಳ್ಳೆ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳಿ.
ಹಾ ಬಹಳ ಸಂತೋಷ. ನೋಡ್ರಿ, ಈ ಕನಕದೀಪ ಕಾರ್ಯಕ್ರಮ ಕುರಿತಂತೆ ಉತ್ತಮ ಅಭಿಪ್ರಾಯಗಳನ್ನ ತಾವು ಹಂಚಿಕೊಳ್ತಾ ಇದ್ರಿ.
ಹ್ಮ್
ಅರವತ್ತೆಂಟು ಸಂಚಿಕೆಗಳು ಮುಗಿದು ಮುಂದೆ ಹೋಗ್ತಾ ಇದೆ, ನೂರು ಸಂಚಿಕೆ ಆಗ್ಲಿ ಅಂತ ನಾವು ಹಾರೈಸ್ತೀವಿ. ಬಹಳ ಅದ್ಭುತವಾಗಿ ಆ ಬಗ್ಗೆ ಮಾತಾಡಿದ್ರಿ ಪ್ರೊಫೆಸರ್ ಖಾನ್ ಅವರೇ. ಪ್ರೊಫೆಸರ್ ಖಾನ್ ಅವರೇ, ನಾ ತಾವು ವಿಜ್ಞಾನದ ಪ್ರೊಫೆಸರ್, ತಾವು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಬಂದಿರೋದು ನಿಜವಾಗಿ ಕೂಡ ಒಂದು ವಿಶಿಷ್ಟ ಒಂದು ಬದಲಾವಣೆಯನ್ನು ತರಲಿಕ್ಕೆ ಕಾರಣ. ಯಾಕಂದ್ರೆ ಪ್ರೊಫೆಸರ್ ಕೆ ಬಿ ಗುಡಿಸಿ ಅವರು ರಸಾಯನಶಾಸ್ತ್ರ ವಿಭಾಗದ ಪ್ರೊಫೆಸರ್ ಆಗಿದ್ರು.
ಹ್ಮ್ ಹೌದು ಹೌದು
ಅವರು ಬಹಳ ಬದಲಾವಣೆ ಅನ್ಸು ಅಂದ್ರೆ ಜೀವನವನ್ನು ವೈಜ್ಞಾನಿಕವಾಗಿ ನೋಡೋ ದೃಷ್ಟಿಯಿಂದ ತಮ್ಮಲ್ಲೇ ಒಂದು ಇಡೀ ಜೀವನವನ್ನ ಒಂದು ವಾಸ್ತವದ ನೆಲಗಟ್ಟಿನಲ್ಲಿ ನೋಡ್ತಿರ್ತಾವೆಲ್ಲ.
ಹ್ಮ್ ಹೌದು
ಹೀಗಾಗಿ ಹೆಚ್ಚು ವಾಸ್ತವ ಸಂಗತಿಗಳು ತಮ್ಮ ಗೋಚರ ಆಗ್ತಾವೆ.
ಹ್ಮ್
ಈಗ ನೋಡಿ, ಮೊನ್ನೆ ಚಂದ್ರಯಾನ ಎರಡು ಸುಧೀಂದ್ರ ಬಿಂದಿಗೆ ಅವರು ಬಂದು ಮಾತಾಡಿದ್ರು ವಿಜ್ಞಾನಿಗಳು.
ಹ್ಮ್ ಹ್ಮ್
ಅಂದ್ರೆ ಅದು ಎಂಥ ಒಂದು ನಮಗೆ ಸೌಭಾಗ್ಯ ಅಂದ್ರೆ ಚಂದ್ರನ ಮೇಲೆ ನಾವು ಹೋಗಿರುವಂತಹದ್ದು ಅದು ಒಂದು ಐತಿಹಾಸಿಕ ಕ್ಷಣ.
ಹ್ಮ್
ಹಾಗೇನೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ರಸಾಯನಶಾಸ್ತ್ರ ವಿಭಾಗ ಆಗಿರ್ಬೋದು, ಭೌತಶಾಸ್ತ್ರ ವಿಭಾಗ ಆಗಿರ್ಬೋದು, ಇತಿಹಾಸವನ್ನು ಸೃಷ್ಟಿಸಿವೆ. ಈ ವಿಜ್ಞಾನದ ಒಂದು ಕ್ಷೇತ್ರದೊಳಗೆ ಏನು ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ತಮಗೆ ಮುಂದೆ ಕಾಣ್ತಾ ಇದೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ಏನು ಕನಸುಗಳು, ಹೊಸ ಹೊಸ ಸಾಕಷ್ಟು ಪ್ರಾಜೆಕ್ಟ್ಗಳು ಬಂದೇ ಬರ್ತದೆ.
ಹ್ಮ್ ಬಂದಿದಾವೆ. ಹೌದು. ಹ್ಮ್ ಹ್ಮ್
ಅವುಗಳನ್ನ ಬಹಳ ಯಥಾವತ್ತಾಗಿ ಒಂದು ಯೋಗ್ಯವಾಗಿ ವಿದ್ಯಾರ್ಥಿಗಳನ್ನ ಬೆಳೆಸೋ ನಿಟ್ಟಿನೊಳಗೆ ಹೇಗೆ ಸದುಪಯೋಗ ಮಾಡ್ಕೊಳ್ಬಹುದು?
ಹ್ಮ್ ಈಗ ವಿಜ್ಞಾನ ತುಂಬಾ ಬದಲಾವಣೆ ಆಗ್ತಾ ಇದೆ ವಿಜ್ಞಾನದಲ್ಲಿ. ಈ ಮೊದಲೇನಾಗೆ ನಾವು ಅದೇ ಫಿಸಿಕ್ಸ್ ಕೆಮಿಸ್ಟ್ರಿ ಕಲಿಯುವಂತದ್ದಲ್ಲ, ಈಗ ಅದಕ್ಕೆ ಮಲ್ಟಿ ಡಿಸಿಪ್ಲಿನರಿ ಅಂತ ಆಗಿದೆ. ಈಗ ಫಿಸಿಕ್ಸ್ ಕೆಮಿಸ್ಟ್ರಿ ಜೊತೆಗೂಡಿಸಿ ಒಂದು ಬೇರೆ ಸಬ್ಜೆಕ್ಟ್ ಮಟೀರಿಯಲ್ ಸೈನ್ಸ್ ಅಂತ ಬಂತು, ಬಯಾಲಜಿ ಮತ್ತೆ ಕೆಮಿಸ್ಟ್ರಿ ಸೇರಿ ಬಯೋಕೆಮಿಸ್ಟ್ರಿ ಅಂತ ಬಂತು.
ಹ್ಮ್
ಹಾಗೆ ಈಗಿನ ಪರಿಸ್ಥಿತಿಯಲ್ಲಿ computer knowledge, data science, data mining, artificial intelligence, machine learning ಇವೆಲ್ಲ ಅಳವಡಿಸಿಕೊಂಡು ಇನ್ಮೇಲೆ ಕೆಮಿಸ್ಟ್ರಿ ಎ ಐ ನಮಗೆ ಕೆಮಿಸ್ಟ್ರಿ ಹೇಳಿಕೊಡ್ತದೆ, ಎ ಐನೇ ನಮಗೆ ಫಿಸಿಕ್ಸ್ ಹೇಳಿಕೊಡ್ತದೆ, ಎ ಐನೇ ಬಸವಣ್ಣವ್ರ ವಚನ ಕೂಡ ನಮ್ಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತದೆ.
information technology, <laughs> ಹೌದು
ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ lot of data is there. ಆ ಡೇಟಾವನ್ನು ನಾವು ಉಪಯೋಗಪಡಿಸಿಕೊಂಡು ಅದರಿಂದ ನಾವು ಸಬ್ಜೆಕ್ಟ್ ಅನ್ನು ಕಲಿಬಹುದು. ಈಗ ನಾವು ಗೂಗಲ್ ಅಲ್ಲಿ ಏನಾದರೂ ಒಂದು ಸರ್ಚ್ ಮಾಡಿ ಇಮಿಡಿಯೇಟ್ಲಿ ಬಂದ್ಬಿಡ್ತದೆ, ನೂರು ಪುಟಗಳಲ್ಲಿ ನಮ್ಗೆ ಇನ್ಫಾರ್ಮೇಶನ್. ಅಷ್ಟು ಇನ್ಫಾರ್ಮೇಶನ್ ಇದ್ದದ್ದನ್ನು ಈ ಹಿಂದೆ ವೈಜ್ಞಾನಿಗಳು ಏನು ವಿಜ್ಞಾನಿಗಳು ಏನು ಡೇಟಾವನ್ನು ಕಲೆಕ್ಟ್ ಮಾಡಿದ್ದಾರೆ, ಆ ಡೇಟಾವನ್ನು ಯೂಸ್ ಮಾಡಿ ಮುಂದಕ್ಕೆ ಹೇಗೆ ಬೆಳಿಬೇಕು ಅಂತ ತಮಗೆ ನಮಗೆ ಹಾದಿ ಕೊಡುವಂತ ಪರಿಸ್ಥಿತಿ ಆಗಿದೆ. ವಿಜ್ಞಾನದಲ್ಲಿ ತುಂಬಾ ಬದಲಾವಣೆಗಳಾಗಬೇಕಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಳವಡಿಸಿಕೊಂಡು ನಾವು ಮುಂದಕ್ಕೆ ಹೇಗೆ ಹೋಗಬೇಕು, ಚಾಲೆಂಜ್ ಇದೆ. ನಾವು ಲ್ಯಾಬ್ ಅಲ್ಲಿ ವರ್ಕ್ ಮಾಡೋದು, ರಿಸಲ್ಟ್ ನೋಡೋದು ಮೂರ್ ತಾಸು ನಾಲ್ಕು ತಾಸು ಆಗ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎರಡೇ ನಿಮಿಷದಲ್ಲಿ ನಿಮ್ಗೆ ರಿಸಲ್ಟ್ ಹೇಳ್ಬಿಡ್ತದೆ.
ಹೌದು
ಅಂತ ಕಾಲದಲ್ಲಿ ಸೈಂಟಿಸ್ಟ್ಗೆ ತುಂಬಾ ಚಾಲೆಂಜಿಂಗ್ ಆದ ಒಂದು ಇದು ಇದೆ. ಅಂತ ವಿಜ್ಞಾನಿಗಳನ್ನು ನಾವು ರೆಡಿ ಮಾಡ್ಬೇಕೀಗ.
ಹ್ಮ್
ಅಂದ್ರೆ ನಮ್ಮ ಥಿಂಕಿಂಗ್ ಕಿಂತ ಬಿಯಾಂಡ್, ನಮ್ಮ ದೃಷ್ಟಿಕೋನ ಏನಿದೆ ಅದಕ್ಕಿಂತ ಮುಂದೆ ನಾವು ನೋಡುವಂತದ್ದು, ದೂರಾಲೋಚನೆ ಅಂತ ಹೇಳ್ತಾರಲ್ಲ, ಹಾಗೆ ನೋಡುವಂತ ಒಂದು ಸಬ್ಜೆಕ್ಟ್ ನಾಲೆಜ್ ನಾವು ಬೆಳೆಸಬೇಕಾಗ್ತದೆ ವಿದ್ಯಾರ್ಥಿಗಳಲ್ಲಿ. ಇಲ್ಲಾಂದ್ರೆ we will become slaves of computer, ಇನ್ಮೇಲೆ ಹಂಗಾಗ್ಬಿಡ್ತದೆ.
ಹಾ
ಹಾಗಾಗಿ ವಿಜ್ಞಾನಕ್ಕೆ ತುಂಬಾ ಚಾಲೆಂಜ್ ಇದೆ.
ಬಹಳ ಸಂತೋಷ ಪ್ರೊಫೆಸರ್ ಖಾನ್ ಅವರೇ.
ಹೌದು, ವಿಜ್ಞಾನ.
ನಾವು ಕರ್ನಾಟಕ ವಿಶ್ವವಿದ್ಯಾಲಯವನ್ನ ಬಡವರು ಬಂಧು ಅಂತ ಹೇಳ್ತೇವೆ. ಯಾಕಂದ್ರೆ ಫೀ ಸ್ಟ್ರಕ್ಚರ್ ನೋಡ್ತಾ ಇದ್ರೆ ಎಂಥ ಬಡವನು ಕೂಡ ಅಲ್ಲಿ ಉನ್ನತ ಶಿಕ್ಷಣವನ್ನು ಪಡಿಬಹುದು.
ಹ್ಮ್
ಸಾಕಷ್ಟು ಕುಟುಂಬಗಳು ಇವತ್ತು ಹೆಸರು ಮಾಡಿ ಮುಂದೆ ಮಾಡ್ಕೊಂಡಿದೆ. ಅಂದ್ರೆ ವಿಶ್ವವಿದ್ಯಾಲಯ ಈ ಒಂದು ದೀನದಲಿತರ ಒಂದು ಆಶಾಕಿರಣವಾಗಿದೆ.
ಹ್ಮ್
ಪಾವಟೆ ನಗರ ಗುಡ್ಡ ಅಂತಂದ್ರೆ ಅದನ್ನ ಯಾವಾಗಲೂ ನಾವು ಹಿಂಗೆ ನೋಡು ಅಂದ್ರೆ ಹಾಗೇನೆ ಅದರ ಸಾಧನೆ ಕೂಡ ಹಾಗೆ ಹಂಗೆ ಇರ್ಲಿ ಅಂತ ನಾವು ಆಶಿಸ್ತೀವಿ.
ಹ್ಮ್ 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 ಹಾಗೆ
ಒಟ್ಟಾರೆ ವಿಶ್ವವಿದ್ಯಾಲಯದ ಕುರಿತಂತೆ ಬರೋ ಒಂದು ವರ್ಷ ಎರಡು ವರ್ಷದೊಳಗೆ ಏನ್ ಕನಸುಗಳನ್ನು ತಾವು ಕಂಡುಕೊಂಡಿದ್ದೀರಿ?
ತಾವು ಹೇಳಿದ ಹಾಗೆ ಬಡವರ ಬಂದು ಹೇಳುದು ಕರೆಕ್ಟ್. ನಮ್ಮ ಫೀ ಸ್ಟ್ರಕ್ಚರ್ ಬೇರೆ ವಿಶ್ವವಿದ್ಯಾಲಯಕ್ಕೆ ಕಂಪೇರ್ ಮಾಡಿದ್ರೆ ಫೀ ಸ್ಟ್ರಕ್ಚರ್ ತುಂಬಾ ಕಡಿಮೆ ಇದೆ. ಎಂತ ಕ್ಲಾಸ್ ಇಂದ ಬಂದ್ರು ಹುಡುಗರು ಅವರೆಲ್ಲರಿಗೂ ಒಂದು ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಹಾಗೆ ಆ ಕನಸಿಂದಾನೇ ದಿಗ್ಗಜ ಯೂನಿವರ್ಸಿಟಿಯನ್ನು ಕಟ್ಟಿರೋದು. ಸೊ ಈಗ ನಮ್ಗೆ ಏನ್ ಬೇಕಾಗಿದೆ ಅಂದ್ರೆ ಅವ್ರಿಗೆ ಬರೀ ಡಿಗ್ರಿ ಕೊಡೋದಲ್ಲ, ಡಿಗ್ರಿ ಜೊತೆಗೆ ಅವ್ರಿಗೆ ಜಾಬ್ ಸಿಗ್ಬೇಕು. ಈಗ ಏನೇ ಕಾಲದಲ್ಲಿ ಜಾಬ್ ಸಿಗ್ಬೇಕಾದ್ರೆ ಅವ್ರಿಗೊಂದು ಸ್ಕಿಲ್ಸ್ ಬೇಕು. ಈ ಎಲ್ಲಾ ಕೋರ್ಸ್ಗಳಲ್ಲಿ ನಾವು ಸ್ಕಿಲ್ ಅಳವಡಿಸಬೇಕಾಗ್ತದೆ. ಆ ಸ್ಕಿಲ್ ಅಳವಡಿಸೋಕೆ ಒಂದು ನಾನು ಕನಸು ಕಂಡಿದ್ದೇನೆ. ಬರೀ ಬಿ ಎಸ್ ಸಿ ಮಾತ್ರ ಅಲ್ಲ, ಬಿ ಎಸ್ ಸಿ ಮಾಡಿ ಅದ್ರ ಜೊತೆ ಒಂದು ಸ್ಕಿಲ್ ಇರಬೇಕು. ಬರೀ ಬಿ ಕಾಮ್ ಅಲ್ಲ, ಬಿ ಕಾಮ್ ಜೊತೆ ಒಂದು ಸ್ಕಿಲ್ ಬರಬೇಕು. ಮೊನ್ನೆ ಯಾವುದೋ ಒಂದು ಕಾಲೇಜ್ ಫಂಕ್ಷನ್ ನಾನು ಅನೌನ್ಸ್ ಮಾಡಿಬಿಟ್ಟೆ, ಬರೀ ಬಿ ಕಾಮ್ ಬೇಡ ಇನ್ಮೇಲೆ B Com with I C W A, B Com with C A, B Com with logistic management, B Com with aviation, B Com with tourism. ಹೀಗೆ ಮಾಡಿದ್ರೆ ಬಿ ಕಾಮ್ ಜೊತೆಗೆ ಅವ್ನು ಯಾವುದೋ ಒಂದು ಸ್ಕಿಲ್ ಇರ್ತದೆ ಅವನ ಜೊತೆ, ಅದ್ರ ಜೊತೆ ಅವನಿಗೆ ಜಾಬ್ ಸಿಗುವಂತದ್ದಾಗ್ತದೆ.
ಹೌದು, ಫ್ಯಾಂಟಾಸ್ಟಿಕ್.
ಬಿ ಎಸ್ ಸಿ ಬರೀ ಫಿಸಿಕ್ಸ್ ಕೆಮಿಸ್ಟ್ರಿ ಹೇಳೋ ಬದಲಿಗೆ ಇಂಡಸ್ಟ್ರಿಯಲ್ ಫಿಸಿಕ್ಸ್, ಅಪ್ಲೈಡ್ ಫಿಸಿಕ್ಸ್ ಹಿಂಗೆಲ್ಲ ಮಾಡಿದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಜಾಬ್ ಸಿಗುವಂತದ್ದಾಗ್ತದೆ. ನಾಲೆಜ್ ಜೊತೆಗೆ ಅವರು ಒಂದು ತಮ್ಮ ವೃತ್ತಿ ಜೀವನನೂ ಕೂಡ ಸ್ಟಾರ್ಟ್ ಮಾಡುವಂತ ಅವಕಾಶಗಳು, ಒಂದು ಇಂಟರ್ನ್ಶಿಪ್ ಅಂತ ಮೂರು ವರ್ಷ ಕೋರ್ಸ್ ಆದ್ಮೇಲೆ ಒಂದು ಆರು ತಿಂಗಳು ಇಂಟರ್ನ್ಶಿಪ್ ಅಂತ ಮಾಡಿದ್ರೆ ಇಂಡಸ್ಟ್ರಿಗಳಲ್ಲಿ ಹೋಗಿ ಅವ್ರು ಕಲೀತಾರೆ, ಒಂದು ಅವ್ರ ಡಿಗ್ರಿಗೆ ಒಂದು ಅದರದೇ ಆದ ಒಂದು ಮಹತ್ವ ಬರ್ತದೆ ಅಂತ ಅಂತ ಒಂದು ಕೋರ್ಸಸ್ ಮಾಡ್ಬೇಕಂತ ನನ್ನ ಒಂದು ಆಸೆ ಇದೆ.
ಹಾ, ಅದ್ಭುತವಾದ ದೂರದೃಷ್ಟಿ.
ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಕೇಂದ್ರ ಸರ್ಕಾರ ಕೂಡ ಕೌಶಲ್ಯ ಭಾರತ, ಸ್ಕಿಲ್ ಇಂಡಿಯಾ ಅದು ಮಾಡಿದೆ ಅಂದ್ರೆ ನಿಜವಾಗಿ ತಮ್ಮ ಒಂದು ವಿಷನ್ ಏನಿದೆಲ್ಲ ಅದ್ಭುತವಾಗಿದೆ.
ಹ್ಮ್ ಹೌದು, ಸ್ಕಿಲ್ ಇಂಡಿಯಾ. ಹ್ಮ್
ತಾವು ಒಬ್ಬ ಭೌತ ವಿಜ್ಞಾನಿ, ಎಲೆಕ್ಟ್ರಾನಿಕ್ಸ್ ವಿಜ್ಞಾನಿ ಇದ್ದೀರಿ.
ಎಲೆಕ್ಟ್ರಾನಿಕ್ಸ್.
ಯಶಸ್ವಿಯಾಗಿ ಆ ಪ್ರಾಧ್ಯಾಪನೆಯೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ಹೆಮ್ಮೆಯ ಸಂಸ್ಥೆ ಆದ, ತಮ್ಮದೇ ಆದ ಸಂಸ್ಥೆ ಆದ ಕರ್ನಾಟಕ ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ಬಂದಿದ್ದೀರಾ. ನಿಮಗೆ ಶುಭವಾಗಲಿ. ಬಹುಶಃ ನಿಮ್ಮಂತಹ ಒಬ್ಬ ಸರಳ ವ್ಯಕ್ತಿ ನಮಗೆ ಬಹಳ ಬೇಕಾಗಿತ್ತು ಅಂತ ಅನಿಸುತ್ತೆ. ಪ್ರೊಫೆಸರ್ ಖಾನ್ ಅವರೇ, ನಿಮ್ಮ ಒಂದು ಅಧಿಕಾರಾವಧಿ ಬಹಳ ಹಸಿರಿನಿಂದ ಕೂಡಿರ್ಲಿ, ಸಾಕಷ್ಟು ಹೊಸ ಹೊಸ ಪ್ರಥಮಗಳನ್ನು ತೆಗೆದುಕೊಂಡು ಬರುವಂಗಾಗ್ಲಿ. ಸ್ಕಿಲ್ ಇಂಡಿಯಾ ಏನಿದೆಲ್ಲ, ಸ್ಕಿಲ್ ಕರ್ನಾಟಕ ವಿಶ್ವವಿದ್ಯಾಲಯ ಆಗ್ಲಿ ಅಂತ ಹೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಹ್ಮ್ ಹ್ಮ್ ಆಗ್ಲಿ ಅಂತ.
ನಮ್ಮ ಆಕಾಶವಾಣಿಗೆ ಬಂದು ಭೇಟಿ ಕೊಟ್ಟದ್ದಕ್ಕೆ ಈ ಒಂದು ಸ್ಮರಣೆಯ ಸಂದರ್ಭದೊಳಗೆ ತಮಗೆ ಹೃತ್ಪೂರ್ವಕ ಧನ್ಯವಾದ ಕೂಡ ಸಲ್ಲಿಸ್ತಾ ಇದ್ದೀವಿ.
ಧನ್ಯವಾದಗಳು ಸರ್, ಧನ್ಯವಾದ.
ನಮಸ್ಕಾರ ಪ್ರೊಫೆಸರ್ ಖಾನ್ ಅವರೇ, Thank you.
ನಮಸ್ಕಾರ, ನಮಸ್ಕಾರ ಸರ್.
ವಿಶ್ವವಿದ್ಯಾಲಯದ ಹೆಗ್ಗಳಿಕೆ ಹಾಗೂ ಅಭಿವೃದ್ಧಿ ಯೋಜನೆಗಳು ಈ ಬಗ್ಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎ ಎಂ ಖಾನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಅನಂತ ಪಾಟೀಲ್.